ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರನ್ನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಿದ್ದ ಒಬ್ಬ ಭಕ್ತೆಯ ಕಥೆಯಾಗಿದೆ. ಈ ಹುಡುಗಿ ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿರ್ತಾಳೆ. ಆ ಹುಡುಗಿಯ ಜೀವನ ಸರಿಯಾಗಿ ನಡೀತಾ ಇದೆ ಅಂದ್ಕೊಳ್ಳುವಷ್ಟರಲ್ಲೇ ಆ ಹುಡುಗಿಯ ಜೀವನದಲ್ಲಿ ಎಂತಹ ಕಷ್ಟಗಳು ಬರ್ತವೆ, ಎಂತಹ ತಿರುವು ಅವಳ ಜೀವನ ತೆಗೆದುಕೊಳ್ಳುತ್ತೆ, ಮತ್ತು ಅವಳ ಎಲ್ಲ ಪರಿಸ್ಥಿತಿಗಳ ಹಿಂದೆ ಒಬ್ಬ ಗುರುವಾಗಿ ಬಾಬಾ ಎಂತಹ ಕಾರಣಗಳನ್ನು ಇಟ್ಟಿರ್ತಾರೆ. ಯಾಕೆ ಬಾಬಾರವರೇ ಎಲ್ಲ ಅಂತ ಹೇಳಿ ಜೀವಿಸ್ತಿದ್ದ ಈ ಹುಡುಗಿಯ ಜೀವನದಲ್ಲಿ ಯಾಕೆ ಬಾಬಾರವರು ಬೇಕು ಅಂತಲೇ ಇಷ್ಟೊಂದು ಪರೀಕ್ಷೆಗಳನ್ನು ಒಡ್ಡಿದಾರ? ಕಷ್ಟಗಳು ಶಾಶ್ವತವಲ್ಲ ಅನ್ನುವುದು ಈ ಕಥೆಯ ಸಾರವಾಗಿದೆ. ಇದು ನಿಮ್ಮ ಕಥೆಯೂ ಆಗಿರಬಹುದು ಸ್ನೇಹಿತರೆ. ಯಾರೆಲ್ಲ ಜೀವನದಲ್ಲಿ ನಾವಿಡುವ ಹೆಜ್ಜೆ ಹೆಜ್ಜೆಗೂ ಕಷ್ಟ, ಸಮಸ್ಯೆ, ದುಃಖಗಳನ್ನೇ ಎದುರಿಸ್ತಾ ಇದ್ದೀವಿ, ಅವುಗಳೇ ನಮ್ಮ ಜೀವನದಲ್ಲಿ ತುಂಬಿದಾವೆ, ಸ್ವಲ್ಪನೂ ನೆಮ್ಮದಿನೇ ಇಲ್ಲ, ನೋವು ಸಂಕಟಗಳೇ ಇವೆ ಅಂತ ಹೇಳಿ ಅಂದ್ಕೊಳ್ತೀವಲ್ವಾ? ಹೀಗಾಗಿ ಈ ಕಥೆಯಾಗಿದೆ ಸ್ನೇಹಿತರೆ. ನಮ್ಮ ಕಷ್ಟಗಳು ಕಷ್ಟನೇನಾ? ನಮ್ಮ ಕಷ್ಟ ಸಮಸ್ಯೆಗಳ ಹಿಂದೆ ಏನಾದರೂ ಬಲವಾದ ಕಾರಣವಿದೆಯಾ? ಸ್ನೇಹಿತರೆ, ಆ ಹುಡುಗಿಯು ಬಾಬಾರವರನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ದಿನನಿತ್ಯ ಪೂಜಿಸ್ತಾ ಇದ್ಲು. ಬಾಬಾರವರ ಸ್ಮರಣೆಯನ್ನು ಎಡಬಿಡದೆ ಮಾಡ್ತಾ ಇದ್ಲು. ಯಾಕಂದರೆ ಬಾಬಾ ಅಂದರೆ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಈ ರೀತಿಯ ಸೇವೆಯನ್ನು ಅವಳು ದಿನನಿತ್ಯ ಮಾಡ್ತಾನೆ ಇರ್ತಿದ್ಲು ಸ್ನೇಹಿತರೆ. ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿರ್ತಾಳೆ. ಮಗಳ ಓದು ಮುಗಿದಿದ್ರೂ ಕೂಡ ಅಪ್ಪನಿಗೆ ಮಗಳನ್ನ ಹೊರಗೆ ಕೆಲಸಕ್ಕೆ ಕಳಿಸ್ಲಿಕ್ಕೆ ಇಷ್ಟ ಇರೋದಿಲ್ಲ. ಮದುವೆ ವಯಸ್ಸಿಗೆ ಬಂದಿರೋ ಮಗಳನ್ನ ಹೊರಗಡೆ ಕೆಲಸಕ್ಕೆ ಕಳಿಸೋದು ಅಪ್ಪನಿಗೆ ಸುತಾರಾಮ್ ಇಷ್ಟ ಇರೋದಿಲ್ಲ. ಹಾಗಾಗಿ ಮಗಳು ಕೂಡ ಅದನ್ನು ಅರ್ಥ ಮಾಡಿಕೊಂಡು ತಂದೆ ತಾಯಿಗೆ ವಿಧೇಯಕಳಾಗಿ ಅವಳು ಕೂಡ ಮನೆ ಕೆಲಸ ಮಾಡಿಕೊಂಡು ಬಾಬಾರವರ ಪೂಜೆಯನ್ನು ಮಾಡಿಕೊಂಡು ವ್ರತ ನಿಯಮಗಳನ್ನು ಪಾಲಿಸ್ಕೊಳ್ತಾ ಬಾಬಾರವರ ಸ್ಮರಣೆ ಭಜನೆಗಳನ್ನು ಮಾಡ್ಕೊಳ್ತಾ ಈ ರೀತಿಯಾಗಿ ದಿನನಿತ್ಯ ತನ್ನ ಕಾಲವನ್ನು ಕಳೀತಾ ಇರ್ತಾಳೆ ಸ್ನೇಹಿತರೆ. ಹೀಗೆ ಅವಳ ಜೀವನದಲ್ಲಿ ಎಲ್ಲವೂ ಸರಿಯಾಗಿ ನಡೀತಾ ಇದೆ ಅಂದ್ಕೊಳ್ಬೇಕಾದ್ರೇ ಅಲ್ಲಿ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರೋದು ಶ್ರದ್ಧಾ ಸಬೂರಿ. ಅಂದರೆ ಒಂದು ತಾಳ್ಮೆ ಇರಬೇಕು, ಹಾಗೆ ಶ್ರದ್ಧೆ ಇರಬೇಕು. ಬಾಬಾ ಎಷ್ಟೇ ಅಗಾಧವಾಗಿ ಅವರ ಭಕ್ತಿಯನ್ನ ಮಾಡಿದರೂ ಕೂಡ ಕೇಳಿದ್ದೆಲ್ಲವನ್ನ ಸುಲಭವಾಗಿ ಕೊಡೋದಿಲ್ಲ. ಪೂಜಿಸ್ತಾ ಇದೀವಿ, ವ್ರತ ಮಾಡ್ತಾ ಇದೀವಿ, ನಾಮಸ್ಮರಣೆಯನ್ನ ಮಾಡ್ತಾ ಇದೀವಿ, ಒಳ್ಳೆಯ ಸೇವೆಗಳನ್ನ ಮಾಡ್ತಾ ಇದೀವಿ ಅಂದ್ರೆ ಮೊದಲು ಬಾಬಾರವರು ನಮಗೆ ಏನು ಒಳ್ಳೆಯದು ಅಂತ ಹೇಳಿ ಲೆಕ್ಕಾಚಾರ ಹಾಕ್ತಾರೆ. ಯಾಕಂದ್ರೆ ಅವರು ಒಬ್ಬ ಗುರುವಾಗಿದ್ದಾರೆ. ಮುಂದಿನ ಜೀವನ ಭವಿಷ್ಯ ಚೆನ್ನಾಗಿರ್ಬೇಕು ಅಂದಮೇಲೆ ಬಾಬಾ ಮೊದಲು ಕಷ್ಟ, ಸಮಸ್ಯೆ, ದುಃಖ ಎನ್ನುವ ಕುಲುಮೆಗೆ ನಮ್ಮನ್ನ ಹಾಕಿ ಪರಿಪೂರ್ಣವಾಗಿ ತಯಾರು ಮಾಡ್ತಾರೆ. ಒಂದು ಸಲ ಈ ಕಷ್ಟ, ದುಃಖ, ಸಮಸ್ಯೆ ಅನ್ನುವ ಕುಲುಮೆಯಲ್ಲಿ ನಾವು ಒಂದು ಒಳ್ಳೆಯ ಅಸ್ತ್ರವಾಗಿ ತಯಾರಾದ್ವಿ ಅಂದರೆ ಆಗ ಬಾಬಾರವರ ಹತ್ತಿರ ಏನಾದರೂ ಬೇಕು ಅಂತ ಹೇಳಿ ಕೇಳುವ ಅವಶ್ಯಕತೆಯೇ ಇರೋದಿಲ್ಲ. ನಮಗೆ ಏನು ಬೇಕು ಅಂತ ಬಯಸ್ತಾ ಇದೀವಲ್ವಾ, ಅದರ ಹತ್ತು ಪಾಲು ಹೆಚ್ಚೆ ನಾವು ನಿರೀಕ್ಷೆ ಮಾಡದೇನೆ ಅದಾಗದೇ ನಮ್ಮ ಜೀವನದಲ್ಲಿ ಬಾಬಾ ನಮಗೆ ತಂದುಕೊಡ್ತಾರೆ ಸ್ನೇಹಿತರೆ. ಕೂಡ ಬಾಬಾರವರ ಪರಮ ಭಕ್ತಳಾಗಿರ್ತಾಳೆ. ಹಾಗಾಗಿ ಅವಳ ಪರೀಕ್ಷೆಯ ಸಮಯ ಕೂಡ ಬರುತ್ತೆ. ಜೀವನದಲ್ಲಿ ಹಿಂದೆ ಎಲ್ಲವೂ ಚೆನ್ನಾಗಿ ನಡೀತಾನೆ ಇರುತ್ತೆ. ಆದರೆ ಅವಳ ಪರೀಕ್ಷೆಯ ಸಮಯ ಶುರುವಾದ ತಕ್ಷಣ ಒಂದು ದಿನ ಹೀಗೆ ಅಪ್ಪ, ಅಮ್ಮ, ಮಗಳು ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅಪ್ಪ ಇದ್ದಕ್ಕಿದ್ದ ಹಾಗೆ ಮಂಚದಿಂದ ಕೆಳಗೆ ಬಿದ್ದು ಅವರ ಕೈಕಾಲುಗಳು ಸ್ವಾಧೀನ ಕಳ್ಕೊಂಡ್ಬಿಡ್ತವೆ. ಇದನ್ನ ನೋಡಿದ ಅಮ್ಮ ಮಗಳು ಗಾಬರಿ ಆಗ್ಬಿಡ್ತಾರೆ, ಭಯ ಪಡ್ತಾರೆ.
ಕೂಗಾಡ್ತಾ ಚೀರಾಡ್ತಾ ಓಡೋಗಿ ವೈದ್ಯರನ್ನ ಕರ್ಕೊಂಡು ಬರ್ತಾಳೆ. ವೈದ್ಯರು ಬಂದು ಅಪ್ಪನನ್ನ ಪರೀಕ್ಷೆ ಮಾಡಿದಾಗ ಜೀವಕ್ಕೇನು ಭಯ ಇಲ್ಲ, ನರ ದೌರ್ಬಲ್ಯದಿಂದ ಸ್ವಲ್ಪ ಕೈಕಾಲುಗಳು ಸ್ವಾಧೀನ ಕಳ್ಕೊಂಡಿದ್ದಾವೆ, ಸೇವೆ ಮಾಡಿದ್ರೆ ಖಂಡಿತ ಹುಷಾರಾಗ್ತಾರೆ ಅಂತ ಹೇಳಿ ಕೆಲವು ಔಷಧಿಗಳನ್ನ ಬರೆದುಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ರೀತಿ ಘಟನೆ ನಡೆದದ್ದನ್ನ ನೋಡಿ ಅವರಮ್ಮನಿಗೆ ತುಂಬಾ ನೋವಾಗತ್ತೆ. ಅವರಮ್ಮ ಸೀದಾ ದೇವ್ರ ಕೋಣೆಗೆ ಹೋಗಿ ಬಾಬಾರವರ ಮೂರ್ತಿ ಇಟ್ಟ ಜಾಗದ ಎದುರಿಗೆ ಕುಳಿತುಕೊಂಡು ಬಾಬಾರವರಲ್ಲಿ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಜೀವನದ ತುಂಬಾ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇದ್ದ ನನ್ನ ಗಂಡನಿಗೆ ಯಾಕೆ ಹೀಗಾಯ್ತು ಅಂತ ಹೇಳಿ ಬಾಬಾರವರಿಗೆ ಪ್ರಶ್ನೆಯನ್ನ ಮಾಡ್ತಾಳೆ. ತುಂಬಾ ಜೋರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಬಾಬಾರವರ ಮೇಲೆ ಅವಳಿಗೆ ತುಂಬಾ ಅಂದ್ರೆ ತುಂಬಾ ಕೋಪ ಬಂದಿರತ್ತೆ. ದೇವರ ಕೋಣೆಯಲ್ಲಿದ್ದ ಬಾಬಾರವರ ಮೂರ್ತಿಯತ್ತ ನೋಡುತ್ತಾ ಬಾಬಾರವರ ಕಡೆ ಬೆರಳನ್ನ ತೋರಿಸ್ತಾ ಪ್ರಶ್ನೆಯನ್ನ ಮಾಡ್ತಾ ಇರ್ತಾಳೆ. ಏನಪ್ಪ ಬಾಬಾ, ನಾವ್ ಯಾರಿಗೆ ಏನ್ ಅನ್ಯಾಯ ಮಾಡಿದ್ವಿ? ಯಾರಿಗೆ ಏನೂ ಕೆಟ್ಟದನ್ನ ನಾವ್ ಯಾವತ್ತಿಗೂ ಬಯಸಿಲ್ಲ, ಮಾಡೂ ಇಲ್ಲ. ಎಲ್ಲರ ಜೊತೆಗೂ ಚೆನ್ನಾಗಿದ್ದೀವಿ, ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಇದ್ದೀವಿ, ಇರುವುದರಲ್ಲೇ ಸಂತೋಷವಾಗಿದ್ದೀವಿ. ನಿನ್ನ ಉಪದೇಶಗಳನ್ನ ನಂಬಿಕೆ ಇಟ್ಟು ಸೇವೆ, ದಾನ, ಧರ್ಮವನ್ನ ಕೈಲಾದ ಮಟ್ಟಿಗೆ ಮಾಡ್ತಾ ಇದ್ದೀವಿ. ನನ್ನ ಮಗಳು ಕೂಡ ಅಗಾಧವಾದ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ದಿನನಿತ್ಯ ಬಾಬಾ ಬಾಬಾ ಅಂತ ಹೇಳಿ ನಿಮ್ಮನ್ನ ಪೂಜಿಸ್ತಾನೆ ಇರ್ತಾಳೆ. ಹತ್ರ ಅದ್ ಬೇಕು ಇದ್ ಬೇಕು ಅಂತೇಳಿ ನಾವ್ ಯಾವತ್ತಿಗೂ ಕೇಳಿಲ್ಲ. ನೀನ್ ಕೊಟ್ಟಿದ್ರಲ್ಲೇ ನಾವು ತೃಪ್ತಿಯಿಂದ ಜೀವನವನ್ನ ಮಾಡ್ತಾ ಇದೀವಿ. ನಿತ್ಯ ನಿನಗೆ ಪೂಜೆ ಮಾಡ್ತಾಳೆ, ನಿನ್ನ ನಾಮಸ್ಮರಣೆ ಮಾಡ್ತಾಳೆ, ಭಜನೆ ಮಾಡ್ತಾಳೆ, ನಿನಗೆ ನೈವೇದ್ಯವನ್ನ ಮಾಡ್ತಾಳೆ, ಬಗೆ ಬಗೆಯ ಹೂಗಳಿಂದ ನಿನ್ನನ್ನು ಅರ್ಚಿಸ್ತಾಳೆ. ಮೇಲಾದ್ರೂ ಕರುಣೆ ತೋರಿಸ್ಬಾರ್ದಿತ್ತ? ಮಗಳ ಮುಂದೆನೆ ಅಪ್ಪನಿಗೆ ಹೀಗಾದ್ರೆ ಆ ಮಗಳ ಮನಸ್ಸಿಗೆ ಯಾವ ರೀತಿ ಆಗತ್ತೆ ಯೋಚಿಸಿದೀಯ ನೀನು ಅಂತ ಹೇಳಿ ಬಾಬಾರವರನ್ನ ಪ್ರಶ್ನೆ ಮಾಡ್ತಾಳೆ. ಅವಳ ನನ್ನ ಗತಿ ಏನು? ಇದೇನ ನೀನು ಅವಳ ನಂಬಿಕೆಗೆ ಭಕ್ತಿಗೆ ಕೊಟ್ಟ ಪ್ರತಿಫಲ? ನಿನ್ನ ಭಕ್ತಿ ಮಾಡಿದ್ದಕ್ಕೆ ಇದೇನ ವರ? ನಿನ್ನನ್ನು ನಂಬಿದ್ದೇ ತಪ್ಪಾಯ್ತಾ? ಗೋಳಾಡಿ ಅಳ್ಳಿಕ್ಕೆ ಶುರು ಮಾಡ್ತಾಳೆ. ತಂದೆಗೆ ಆದ ಸ್ಥಿತಿಯನ್ನು ಕಂಡು ಮಗಳು ಕೂಡ ತುಂಬಾ ದುಃಖದಿಂದ ನೊಂದ್ಕೊಂಡು ಅಳ್ತಾ ಇರ್ತಾಳೆ, ನಿರಾಶಳಾಗಿ ಭಯ ಪಡ್ತಾ ಇರ್ತಾಳೆ. ಆದ್ರೆ ಅವಳು ಬಾಬಾನನ್ನ ಮತ್ತು ಆಗಿನ ಪರಿಸ್ಥಿತಿಗೆ ಎಂದೂ ಬೈಕೊಳ್ಳೋದಿಲ್ಲ. ಅಪ್ಪನ ಪಕ್ಕದಲ್ಲಿ ಕುಳಿತಿದ್ದ ಅವಳು ತನ್ನ ಕಣ್ಣೀರನ್ನ ಒರೆಸ್ಕೊಂಡು ಅಪ್ಪನನ್ನ ಸಮಾಧಾನ ಮಾಡ್ತಾಳೆ. ಅಪ್ಪ, ಏನೂ ಆಗೋದಿಲ್ಲ, ಆಗೋದನ್ನ ಯಾರಿಂದಲೂ ತಡೆಯೋಕ್ಕಾಗೋದಿಲ್ಲ, ಏನಾಗುತ್ತೋ ಅದು ಹಾಗೇ ಆಗತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಪ್ಪ. ಬಾಬಾ ಏನೇ ಮಾಡಿದ್ರು ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ, ಖಂಡಿತ ಎಲ್ಲ ಒಳ್ಳೇದಾಗತ್ತಪ್ಪ, ನಾನು ನಿನ್ನ ಸೇವೆಯನ್ನ ಮಾಡ್ತೀನಿ, ನೀವು ಆದಷ್ಟು ಬೇಗ ಗುಣಮುಖರಾಗ್ತೀರಾ ಅಂತ ಹೇಳಿ ಅಪ್ಪನನ್ನ ಸಮಾಧಾನ ಮಾಡಿ ಎಂದಿನಂತೆ ತನ್ನ ದಿನನಿತ್ಯದ ಮನೆ ಕೆಲಸವನ್ನ, ಬಾಬಾರವರ ಸೇವೆಯನ್ನ, ನಾಮಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ತನ್ನ ಕೆಲಸವನ್ನ ಶುರು ಮಾಡ್ತಾಳೆ. ಅಮ್ಮನನ್ನು ಆದಷ್ಟು ಸಮಾಧಾನ ಪಡಿಸ್ತಾಳೆ. ಅವನಿಗೆ ಆದ ಪರಿಸ್ಥಿತಿ ಕೆಟ್ಟದ್ದು ಅಂತ ಹೇಳಿ ಅನ್ಕೊಳ್ದೆ ಏನೋ ಕಾರಣ ಇದ್ದೇ ಇರಬೇಕು ಅಂತೇಳಿ ಅರ್ಥ ಮಾಡ್ಕೊಂಡು ತಾನು ನಿಷ್ಠೆಯಿಂದ ಅಪ್ಪನ ಸೇವೆಯನ್ನ ಮಾಡ್ತಾಳೆ. ಬಾಬಾರವರ ಪೂಜೆಯನ್ನ, ಮನೆ ಕೆಲಸವನ್ನ, ಈ ರೀತಿಯಾಗಿ ತನ್ನ ಕೆಲಸವನ್ನ, ತನ್ನ ಕರ್ಮವನ್ನ ದಿನನಿತ್ಯ ಮಾಡ್ತಾ ಸಾಕ್ತಾ ಇರುವಂತಹ ಸಂದರ್ಭದಲ್ಲಿ ಈ ಪರಿಸ್ಥಿತಿಯನ್ನ ದೂರುತ್ತಾ ಚಿಂತೆ ಮಾಡ್ತಾ ಕೂತ್ಕೊಳ್ಳೋದಿಲ್ಲ ಅವಳು. ಬಾಬಾರವರ ಚಿಂತನೆಯನ್ನ ಮಾಡ್ತಾ ಖಂಡಿತ ಬಾಬಾ ಇದ್ದಾರೆ, ನಮ್ಮ ಮನೆಯಲ್ಲಿ ಈ ರೀತಿ ಆಗಿದೆ ಅಂದ್ರೆ ಅದಕ್ಕೂ ಕೂಡ ಒಂದು ಕಾರಣವಿದೆ, ಖಂಡಿತ ಬಾಬಾ ಎಲ್ಲವನ್ನ ಸರಿಪಡಿಸಿಕೊಡ್ತಾರೆ ಅಂತೇಳಿ ನನಗೆ ಪೂರ್ಣ ವಿಶ್ವಾಸ ಇದೆ ಅಂತೇಳಿ ತನಗೆ ತಾನೇ ಆತ್ಮಸ್ಥೈರ್ಯವನ್ನ ತುಂಬಿಕೊಳ್ತಾಳೆ. ಸುಖ ಸಂತೋಷ ಕೊಟ್ಟರೂ ಬೇಡ ಅನ್ನಲಾರೆ, ದುಃಖ ನೋವು ಕೊಟ್ಟರೂ ನಾನು ಬೇಡ ಅನ್ನಲಾರೆ, ಎಷ್ಟೇ ಆದರೂ ಅವರು ನನ್ನ ಬಾಬಾ, ನನಗೆ ಎಂದಿಗೂ ಕೆಟ್ಟದನ್ನ ಮಾಡೋದಿಲ್ಲ, ಇರ್ಲಿ, ಈಗಾಗಿರೋದನ್ನ ಯಾರೂ ಕೂಡ ಬದಲಾಯಿಸಲು ಸಾಧ್ಯವಿಲ್ಲ, ಅದು ನಮ್ಮ ವಿಧಿ ಬರಹ ಹಾಗೆಯೇ ಆಗಿದೆ.
ಹೇಳಿ ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಾ ಇರ್ತಾಳೆ. ಹೀಗೆ ದಿನನಿತ್ಯ ತನ್ನ ದಿನಚರಿ ಹೇಗಿರುತ್ತಲ್ಲ ಅದೇ ಪ್ರಕಾರ ನಡ್ಕೊಳ್ತಾಳೆ. ಬೆಳಗ್ಗೆ ಬೇಗ ಎದ್ದೇಳ್ತಾಳೆ, ಸ್ನಾನ ಮಾಡ್ತಾಳೆ, ಮನೆ ಕೆಲಸ ಮಾಡ್ತಾಳೆ, ಪೂಜೆ ಮಾಡ್ತಾಳೆ, ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾಳೆ, ಭಜನೆಯನ್ನ ಮಾಡ್ತಾಳೆ, ತಂದೆ ತಾಯಿಯ ಸೇವೆಯನ್ನ ಮಾಡ್ತಾಳೆ, ಮನೆ ಕೆಲಸವನ್ನ ಮಾಡ್ತಾಳೆ. ಈ ರೀತಿಯಾಗಿ ದಿನಚರಿಯನ್ನ ಮಾಡ್ತಾನೆ ಇರ್ತಾಳೆ. ಈ ವಿಶ್ವಾಸವನ್ನ ಕಂಡು ಅಕ್ಕ ಪಕ್ಕ ನೆರೆಹೊರೆಯವರು ಬಂದು ಅವಳೆದುರಿಗೆ ಮಾತಾಡ್ತಾರೆ. ನಿಮ್ಮ ಮನೆಗಾಗಿರೋ ಪರಿಸ್ಥಿತಿಯನ್ನ ಕಂಡು ನಮ್ಮ ಕರುಳೇ ಚುರುಕಂತ ಇದೆ. ಅಂಥದ್ರಲ್ಲಿ ನೀನು ಎಷ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರನ್ನ ಇಷ್ಟು ವರ್ಷಗಳಿಂದ ಆರಾಧನೆಯನ್ನ ಮಾಡಿದೆ, ಭಕ್ತಿಯಿಂದ ಪೂಜಿಸ್ದೆ, ನಾಮಸ್ಮರಣೆ ಮಾಡಿದೆ, ಹಾಗೆ ಭಜನೆ ಕೂಡ ಮಾಡಿದೆ. ಈ ರೀತಿಯೆಲ್ಲ ಅವರಲ್ಲಿ ವಿಶ್ವಾಸ ಇಟ್ಟಿದೆಯಲ್ಲ, ಅವರಿದ್ದಿದ್ರೆ ಈ ಕಷ್ಟಕ್ಕೆ ನಿನ್ನನ್ನು ನೂಕ್ತಿದ್ರಾ? ಈ ನರಕದಿಂದ ನಿನ್ನನ್ನು ಪಾರ್ ಮಾಡ್ತಿರ್ಲಿಲ್ವಾ? ಪರಿಸ್ಥಿತಿ ಕಂಡು ಸುಮ್ಮನಿರ್ತಿದ್ರ? ಹುಚ್ಚಿ, ಭಕ್ತಿ ಗಿಕ್ತಿ ಅಂತ ಹೇಳಿ ಏನೂ ಇರೋದಿಲ್ಲ. ಪೂಜೆ ವ್ರತ ಉಪವಾಸ ಅಂತ ಹೇಳಿ ಕಾಲಹರಣ ಮಾಡಬೇಡ, ನೀನು ಏನಾದರೂ ಕೆಲಸ ನೋಡ್ಕೋ, ಆದರೂ ನಿಮ್ಮ ಮನೆಯ ಪರಿಸ್ಥಿತಿ ಸುಧಾರಿಸುತ್ತೆ ಅಂತೇಳಿ ಅವಳಿಗೆ ಬುದ್ಧಿವಾದವನ್ನ ಹೇಳ್ತಾರೆ. ಅವಳೆಲ್ಲವನ್ನ ಮೌನವಾಗಿ ಕೇಳಿಸ್ಕೊಳ್ತಾಳೆ. ಬಾಬಾರವರ ಪಾದಗಳಿಗೆ ಆ ಮಾತುಗಳನ್ನೆಲ್ಲ ಸಮರ್ಪಣೆ ಮಾಡಿ ತನ್ನ ದಿನನಿತ್ಯದ ದಿನಚರಿ ಹೇಗಿರುತ್ತಲ್ಲ ಅದನ್ನ ಮಾತ್ರ ಅವಳು ಬಿಡೋದಿಲ್ಲ. ಯಾರು ಏನೇ ಹೇಳಿದ್ರು ನಾನು ನನ್ನ ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸವನ್ನ ಇಟ್ಟಿದ್ದೀನಿ, ನಾನು ಅದೇ ಪ್ರಕಾರ ನಡ್ಕೊಳ್ತೀನಿ ಅನ್ನುವ ವಿಶ್ವಾಸದಿಂದ ಅದೇ ದಿನಚರಿಯನ್ನ ಮುಂದುವರಿಸ್ತಾ ಹೋಗ್ತಾಳೆ. ಅವ್ರು ಅಂದಿದ್ದಕ್ಕೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಇವರ ಮನೆಯ ಪರಿಸ್ಥಿತಿಗಳು ಕೂಡ ಇನ್ನೂ ಹದಗೆಡ್ತಾ ಬರ್ತವೆ. ಊರಲ್ಲಿ ಕೂಡ ಮಳೆ ಆಗಿಲ್ಲ ಬಹಳ ದಿನಗಳಿಂದ, ಬರಗಾಲದ ಕಾರಣ ಇವಳ ತಾಯಿಗೂ ಕೂಡ ಆಗಾಗ ಮಾತ್ರ ಕೆಲಸ ಸಿಗ್ತಾ ಇರ್ತವೆ. ದಿನೇ ಈ ರೀತಿಯ ಕಷ್ಟ ನೋಡಿ ನೋಡಿ ಅವಳ ತಾಯಿಗೂ ಕೂಡ ಬಾಬಾರವರ ಮೇಲೆ, ಭಕ್ತಿಯ ಮೇಲೆ, ಈ ಒಳ್ಳೆಯ ಪ್ರಾಮಾಣಿಕತ್ವದ ಮೇಲೆ ನಂಬಿಕೆಯೇ ಕಳೆದು ಹೋಗ್ತಾ ಇರತ್ತೆ. ಆದರೆ ಮಗಳಿಗೆ ಮಾತ್ರ ಇನ್ನೂ ಅದೇ ವಿಶ್ವಾಸ ಇರುತ್ತೆ ಬಾಬಾರವರಲ್ಲಿ. ನನ್ನ ಬಾಬಾ ಇದ್ದಾರೆ, ಏನಾದರೂ ನನಗೊಂದು ಒಳ್ಳೆಯ ದಾರಿಯನ್ನು ತೋರಿಸೇ ತೋರಿಸ್ತಾರೆ. ನನ್ನ ಕಷ್ಟದ ಸಮಯ ಅಂದರೆ ಇದು ನನ್ನ ಕರ್ಮ ಕಳೆಯುವ ಸಮಯವಾಗಿದೆ, ಬಾಬಾ ನನ್ನ ಕರ್ಮಗಳನ್ನು ಕಳೀತಾ ಇದ್ದಾರೆ, ಖಂಡಿತ ನನಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ಅವಳು ಸಾಕ್ತಾ ಇರ್ತಾಳೆ. ನಿಷ್ಠೆಯಿಂದ ತನ್ನ ತಂದೆಯ ಸೇವೆಯನ್ನು ಮಾಡ್ತಾ ಇರ್ತಾಳೆ, ಮನೆ ಕೆಲಸವನ್ನ ಮಾಡ್ತಾ ಇರ್ತಾಳೆ. ಹಾಗೆ ಬಾಬಾರವರ ಸೇವೆಯನ್ನು ಕೂಡ ಅಷ್ಟೇ ನಿಷ್ಕಲ್ಮಶವಾದ ಭಕ್ತಿಯಿಂದ ಮಾಡ್ತಾ ಇರ್ತಾಳೆ. ದಿನನಿತ್ಯ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾಳೆ. ಅವಳ ಪ್ರಾರ್ಥನೆ ಮೇಲೆ ಅವಳಿಗೆ ಸಂಪೂರ್ಣವಾದ ವಿಶ್ವಾಸ ಇರುತ್ತೆ. ದೃಢವಾದ ವಿಶ್ವಾಸದಿಂದ ಬಾಬಾರವರ ಹತ್ರ ಹೇಳ್ತಾ ಇರ್ತಾಳೆ, ನಾನು ಅದ್ ಬೇಕು ಇದ್ ಬೇಕು ಅಂತ ಹೇಳಿ ನಿಮ್ಮ ಹತ್ರ ಕೇಳೋದಿಲ್ಲ, ಹಾಗೆ ಇದ್ಯಾಕೆ ಬಂದಿದೆ ನನ್ನ ಜೀವನದಲ್ಲಿ ಅಂತೇಳಿ ನಾನು ಪ್ರಶ್ನೆನೂ ಕೂಡ ಮಾಡೋದಿಲ್ಲ. ನಾನು ಈಗಿರುವ ನನ್ನ ಸ್ಥಿತಿಯನ್ನ ಪರಿಸ್ಥಿತಿಗಳನ್ನ ಸಮಾಧಾನವಾಗಿ ತಾಳ್ಮೆಯಿಂದ ಎದುರಿಸ್ತೀನಿ, ನೀನ್ ನನ್ನ ಜೊತೆಗಿರ್ಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ. ಆದ್ರೂ ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ದೃಢ ನಿರ್ಧಾರದಿಂದ ನಿರ್ಧಾರ ತಗೊಳ್ತಾ ಮುಂದೆ ಸಾಗ್ತಾ ಇರ್ತಾಳೆ. ಧೈರ್ಯವಾಗಿ ಆ ಹುಡುಗಿ ಬರುವ ಪರಿಸ್ಥಿತಿಗಳನ್ನ ಎದುರಿಸ್ತಾ ಇರ್ತಾಳೆ. ಹೀಗೆ ಇರ್ಬೇಕಾದ್ರೆ ಒಂದು ದಿನ ಏನಾಗ್ಬಿಡುತ್ತೆ ಅಂದ್ರೆ, ಇಂತಹ ಸಂದರ್ಭದಲ್ಲಿ ಅವರ ಅಮ್ಮನ ಆರೋಗ್ಯ ಕೂಡ ಹದಗೆಟ್ಟು ಅವರಮ್ಮ ಕೂಡ ಹಾಸಿಗೆ ಹಿಡಿಯುವಂತ ಸಂದರ್ಭ ಬಂದ್ಬಿಡುತ್ತೆ. ಈಗ ಆ ಹುಡುಗಿ ಸ್ವಲ್ಪ ಗಾಬರಿ ಆಗ್ತಾಳೆ. ಆದ್ರೂ ಕೂಡ ಬಾಬಾರವರ ಮುಂದೆ ನಿಂತು ಪ್ರಾರ್ಥನೆಯನ್ನ ಮಾಡ್ತಾಳೆ. ನನ್ಗೆ ಯಾವ್ದಾದ್ರೂ ಒಂದು ಕೆಲಸವನ್ನ ಕೊಡು, ನನ್ನ ತಂದೆ ತಾಯಿಯನ್ನ ನೋಡ್ಕೊಳ್ಳಿಕ್ಕೆ ಒಂದು ಶಕ್ತಿಯನ್ನ ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ. ಕುಟುಂಬದ ನಿರ್ವಹಣೆಯ ಭಾರ ನನ್ನ ಮೇಲೆ ನೀನು ಹಾಕಿದೀಯ ಅಂದ್ರೆ ಇದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದ್ದೇ ಇದೆ, ನನಗೆ ನಂಬಿಕೆ ಇದೆ ನಿನ್ ಮೇಲೆ ಅಂತೇಳಿ ಬಾಬಾರವರ ಜೊತೆ ಮಾತಾಡ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಆ ಹುಡುಗಿಗೆ ದಾರಿ ಕಾಣದೇ ಇದ್ರೂ ಕೂಡ ಬಾಬಾರವರ ಮೇಲೆ ದೃಢವಾದ ವಿಶ್ವಾಸ ಇರುತ್ತೆ, ಒಂದಲ್ಲ ಒಂದು ದಾರಿಯನ್ನ ತೋರಿಸ್ತಾರೆ ಅಂತ ಹೇಳಿ.
ಹೀಗೂ ಯೋಚಿಸ್ತಾಳೆ, ಊರಲ್ಲಿ ಬರಗಾಲ ಬೇರೆ ಬಿದ್ದಿದೆ ಬಾಬಾ, ಏನ್ ಮಾಡೋದು, ಯಾರು ಕೆಲಸ ಕೊಡ್ತಾರೆ, ಈ ರೀತಿಯಲ್ಲೇ ಯೋಚಿಸ್ತಾ ಇದ್ದ ಹಾಗೆ ಆ ಊರಿಗೆ ಮೂರು ದಿನಗಳ ಕಾಲ ಸತತವಾಗಿ ಮಳೆಯಾಗತ್ತೆ. ಊರಲ್ಲಿರೋ ಜನರೆಲ್ಲ ಸ್ವಲ್ಪ ಹರ್ಷಿತರಾಗ್ತಾರೆ, ಸುಧಾರಿಸ್ಕೊಳ್ಬೋದು ನಮ್ಮ ಪರಿಸ್ಥಿತಿಗಳನ್ನ ಅಂತ ಹೇಳಿ ಒಂದು ನಂಬಿಕೆ ಜನರಲ್ಲಿ ಮೂಡುವಂತಾಗತ್ತೆ. ಕೂಡ ಒಂದು ದೃಢ ವಿಶ್ವಾಸ ಬರುತ್ತೆ, ಎಲ್ಲ ಸರಿಯಾಗತ್ತೆ, ಬಾಬಾ ನನ್ನ ಪ್ರಾರ್ಥನೆಯನ್ನ ಕೇಳಿಸ್ಕೊಳ್ತಾ ಇದ್ದಾರೆ. ಬ ಮಗಳು ದಿನನಿತ್ಯ ಇದೇ ರೀತಿ ಕೆಲಸಗಳನ್ನ ಮಾಡೋದು, ಬಾಬಾರವರ ಸೇವೆಯನ್ನ ಮಾಡೋದು, ಪದೇ ಪದೇ ಬಾಬಾ ಬಾಬಾ ಅಂತ ಹೇಳಿ ಸ್ಮರಣೆ ಮಾಡೋದನ್ನ ನೋಡಿ ಮಗಳಿಗೆ ಹೇಳ್ತಾಳೆ, ಪದೇ ಪದೇ ಬಾಬಾ ಬಾಬಾ ಅಂತ ಹೇಳ್ತಿರ್ತೀಯಲ್ಲ, ಬಾಬಾ ಇದ್ದಿದ್ರೆ ಬರ್ತಿರ್ಲಿಲ್ಲೇನೋ, ನಮ್ಮ ಕಷ್ಟಕ್ಕೆ ಪರಿಹಾರ ಸಿಗ್ತಿರ್ಲಿಲ್ವೇನೋ, ಹೀಗೆ ಸಾಯ್ತಿದ್ವೇನೋ, ಈಗ ನೋಡು ಮನೆಯಲ್ಲಿ ವಾರಕ್ಕಾಗುವಷ್ಟು ಆಹಾರ ಪದಾರ್ಥಗಳಿದಾವೆ, ಅವು ಖಾಲಿ ಆದ್ಮೇಲೆ ಏನ್ ಮಾಡೋದು, ಬೇರೆ ಇಬ್ರು ಹಾಸಿಗೆ ಹಿಡಿದು ಮಲಗಿದೀವಿ, ನೀನು ಹೊರಗೆ ಹೋಗ್ಬೇಕಾಗತ್ತೆ ದುಡಿಯಕ್ಕೆ, ಅದಕ್ಕಿಂತ ನಮ್ಗೇನಾದ್ರೂ ಸ್ವಲ್ಪ ವಿಷ ಕೊಟ್ಟು ನಮ್ಮನ್ನು ಸಾಯಿಸ್ಬಿಡು, ನೀನು ಎಲ್ಲಾದ್ರೂ ಹೋಗಿ ಬದುಕು ಮಗಳೇ, ಏನಾದ್ರೂ ಒಂದು ಕೆಲಸ ಮಾಡು ಅಂತ ಹೇಳಿ ಮಗಳಿಗೆ ಸಲಹೆಯನ್ನ ಕೊಡ್ತಾಳೆ ತಾಯಿ. ನೀನು ಸಾಯಿ ಅಂತ ಹೇಳಿ ನಾನು ಹೇಗೆ ಹೇಳಮ್ಮ, ಹೆತ್ತ ಕರಳು ಆ ರೀತಿ ಬಯಸೋದಿಲ್ಲ, ಹಾಗಾಗಿ ನಮಗೆ ಸ್ವಲ್ಪ ವಿಷ ಕೊಟ್ಟು ನೀನೆಲ್ಲಾದ್ರೂ ಹೋಗ್ಬಿಡಮ್ಮ, ನಿನ್ನ ಜೀವನದ ದಾರಿಯನ್ನ ನೋಡ್ಕೊಳಮ್ಮ ಅಂತೇಳಿ ತಾಯಿ ಹೇಳ್ತಾಳೆ. ಭಕ್ತಿಯಿಂದ ನಿನ್ನ ಬಾಬನಿಂದ ಪರಿಹಾರ ಸಿಗುವ ಹಾಗಿದ್ರೆ ಇಷ್ಟೊತ್ತಿಗಾಗ್ಲೇ ಸಿಗ್ಬೇಕಾಗಿತ್ತು, ಹೋಗು ನಾನು ಹೇಳಿದ ಹಾಗೆ ಮಾಡು ಅಂತ ಹೇಳಿ ಅಮ್ಮ ಹೇಳ್ತಾಳೆ. ನನ್ನ ಮಾತಿಗೆ ಅಪ್ಪನು ಕೂಡ ತಲೆ ಆಡಿಸಿ ಹೋಗು ಅಮ್ಮ ಹೇಳ್ದಾಗೆ ಮಾಡು ಅಂತೇಳಿ ಸನ್ನೆ ಮಾಡ್ತಾರೆ ಮಗಳಿಗೆ. ತಾಯಿಯ ಮಾತನ್ನ ಕೇಳ್ತಾ ಇದ್ದ ಮಗಳು ಹತಾಶಳಾಗಿ ಅಳುವ ಬದಲು, ನಿರಾಸೆಯಾಗುವ ಬದಲು ಮುಗುಳ್ನಗ್ತಾ ಹೇಳ್ತಾಳೆ, ಅಮ್ಮ ಎಲ್ಲ ಚೆನ್ನಾಗಿದ್ದಾಗ ನಮ್ಮ ಜೀವನದಲ್ಲಿ ಬಾಬಾ ಬಾಬಾ ಅಂತೇಳಿ ನೀವು ಕೂಡ ಪೂಜೆಯನ್ನ ಮಾಡ್ತಿದ್ರಿ, ನೀವು ಕೂಡ ಬಾಬಾರವರಿಗೆ ಆ ನೈವೇದ್ಯ ಮಾಡು ಮಗಳೇ, ಭಜನೆ ಮಾಡು, ಹಾಡು ಹೇಳು, ಈ ರೀತಿಯೆಲ್ಲ ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ರಿ, ಎಲ್ಲ ಒಳ್ಳೇದಾಗತ್ತೆ, ಬಾಬಾರವರ ಸೇವೆ ಮಾಡು ಅಂತ ಹೇಳಿ ಹೇಳ್ತಾ ಇದ್ರಿ, ಎಲ್ಲೂ ಮಾಡಿಸ್ತಿದ್ರಿ, ನೀವು ಕೂಡ ಎಷ್ಟಾಗುತ್ತೆ ಅಷ್ಟು ಬಾಬಾರವರ ಸೇವೆಯನ್ನ ಮಾಡ್ತಾ ಇದ್ರಿ. ಆದ್ರೆ ಈ ಸಮಯದಲ್ಲಿ ಅಪಾರ ಕಷ್ಟ ಬಂದಿದೆ ನಮ್ಮ ಜೀವನದಲ್ಲಿ ಹೇಳಿ ಬಾಬಾರವರ ಮೇಲಿನ, ಭಗವಂತನ ಮೇಲಿನ ನಂಬಿಕೆಯನ್ನ ಕಳೆದುಕೊಳ್ಳೋದು ಸರಿಯೇನಮ್ಮ? ಯಾಕಮ್ಮ ಹೀಗೆ? ಸುಖ, ಸಂತೋಷ, ಹಣ, ಸಂಪತ್ತನ್ನ ಕೊಟ್ಟಾಗ ದೇವರನ್ನ ನಂಬ್ತೀವಿ, ಆ ಈ ಸೇವೆ ಅಂತ ಹೇಳಿ ಮಾಡ್ತೀವಿ, ಬಯಸಿದ್ದೆಲ್ಲ ಕೊಟ್ರೆ ಅಷ್ಟೇನಾ ದೇವರು? ಸಮಸ್ಯೆಗಳನ್ನ ಕೊಟ್ಟ ತಕ್ಷಣ ಭಗವಂತ ನೀನಿಲ್ಲ ಅಂತ ಹೇಳಿ ಅವರನ್ನ ಪ್ರಶ್ನೆ ಮಾಡೋದು ಎಷ್ಟು ಸರಿಯಮ್ಮ? ಆಗ್ಲೂ ಬಾಬಾರವರ ಎದುರಿಗೆ ನಿಂತು ನಮ್ಮನ್ನ ಕಾಪಾಡಪ್ಪ, ನಮ್ಮ ಕುಟುಂಬವನ್ನ ಸುರಕ್ಷಿತವಾಗಿಡಪ್ಪ ಅಂತೇಳಿ ನೀನೂ ಕೂಡ ಪ್ರಾರ್ಥನೆಯನ್ನ ಮಾಡ್ತಿದ್ದೆ ಅಲ್ಲನಮ್ಮ? ಆದ್ರೆ ನಾವು ಸುಖವಾಗಿದ್ದಾಗ, ಚೆನ್ನಾಗಿದ್ದಾಗಷ್ಟೇ ಭಗವಂತನನ್ನ ಪ್ರಾರ್ಥಿಸ್ಬೇಕಾ, ಪೂಜಿಸ್ಬೇಕಾ, ಏನಾದ್ರೂ ಕೇಳ್ಬೇಕಾ? ನಾವ್ ಯಾವಾಗ್ಲೂ ಬಾಬಾನ ಹತ್ರ ನಿಂತು ಹಾಗಾದ್ರೆ ಅಮ್ಮ ಎಂದಿಗೂ ಕಷ್ಟ, ದುಃಖ, ಸಮಸ್ಯೆಗಳನ್ನ ಕೊಡ್ಬೇಡ, ಸುಖದ ಸುಪ್ಪತ್ತಿಗೆಯಲ್ಲೇ ನಮ್ಮನ್ನ ಇಟ್ಬಿಡು ಅಂತ ಹೇಳಿ ಕೇಳೋದು ಎಷ್ಟು ಸರಿಯಮ್ಮ? ಇದು ಸ್ವಾರ್ಥದ ಭಕ್ತಿ ಆಗಲ್ವೇನಮ್ಮ? ಆ ದುಃಖ ಎರಡು ಒಂದೇ ರೀತಿ ಇರ್ಲಿಕ್ಕೆ ಸಾಧ್ಯನಾ ಅಮ್ಮ? ಅಪ್ಪ ಎಲ್ಲ ಚೆನ್ನಾಗಿ ಇದ್ದಾಗ, ಎಲ್ಲ ರೀತಿಯ ಸಂತೋಷ ಇದ್ದಾಗ ಯಾರು ಬೇಕಾದ್ರೂ ದೇವರನ್ನ ನಂಬ್ತಾರೆ, ಯಾವ ಸೇವೆಯನ್ನಾದ್ರೂ ಮಾಡಿಸ್ತಾರೆ. ಕಷ್ಟ, ದುಃಖ, ಸಮಸ್ಯೆಗಳು ಆವರಿಸಿದಾಗ ಅವನ ಮೇಲೆ ನಂಬಿಕೆಯನ್ನೇ ಕಳ್ಕೊಂಡು ಅವನನ್ನೇ ಪ್ರಶ್ನೆ ಮಾಡ್ತೀವಿ. ಇದು ಎಷ್ಟು ಸರಿಯಮ್ಮ? ದುಃಖಗಳು ಬಾಧಿಸಿದ ತಕ್ಷಣ ನೀನೇ ಇಲ್ಲ ಅಂತೇಳಿ ದೇವರನ್ನೇ ತಿರಸ್ಕಾರ ಮಾಡ್ತೀವಿ. ಗೊತ್ತಮ್ಮ, ಈ ಕ್ಷಣ ಏನಾದ್ರೂ ನಮ್ಮ ಜೀವನದಲ್ಲಿ ಏನಾದ್ರೂ ಚಮತ್ಕಾರ ಆಗಿ ನಮ್ಮ ಕಷ್ಟಗಳು ದುಃಖಗಳು ದೂರವಾಗ್ಬಿಟ್ರೆ, ನನ್ನ ಆರೋಗ್ಯ ಪರಿಸ್ಥಿತಿ ಬದಲಾವಣೆ ಆದ್ರೆ ದೇವರೇ ಬಾಬಾ ನನ್ನನ್ನು ಕ್ಷಮಿಸ್ಬಿಡಪ್ಪ, ನಾನು ನಿನ್ ಬಗ್ಗೆ ತಪ್ಪಾಗಿ ಮಾತನಾಡಿ ಬಿಟ್ಟೆ ಅಂತ ಹೇಳಿ ನಾವು ಬಾಬಾರವರ ಪಾದಗಳನ್ನ ಹಿಡಿತೀವಿ ಅಲ್ವೇನಮ್ಮ?
ಕೇವಲ ಸ್ವಾರ್ಥ ಅನ್ಸ್ಕೊಳ್ಳುತ್ತಮ್ಮ, ಭಕ್ತಿ ಅನ್ಸ್ಕೊಳ್ಳೋದಿಲ್ಲ. ಹಾಗಂತ ಇಪ್ಪತ್ನಾಲ್ಕು ಗಂಟೆ ಬಾಬಾರವರ ಸ್ಮರಣೆ, ಪೂಜೆ, ವ್ರತ, ನಿಯಮ ಮಾಡೋದ್ರಿಂದನೂ ಭಗವಂತ ಒಲಿತಾನೆ ಅಂತ ಹೇಳಿ ನಾನು ಹೇಳ್ತಾ ಇಲ್ಲಮ್ಮ. ಈ ಸೇವೆಯೆಲ್ಲ ನಾವು ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಮನಸ್ಸಿಗೆ ಸಮಾಧಾನ ಕೊಡುತ್ತೆ, ತೃಪ್ತಿ ಕೊಡುತ್ತೆ, ನಮ್ಮ ದೇಹಕ್ಕೆ ಆನಂದವನ್ನು ಕೊಡುತ್ತೆ, ನಮ್ಮ ದೇಹವನ್ನು ನಮ್ಮ ಮನಸ್ಸನ್ನು ಸುರಕ್ಷಿತವಾದ ಸಕಾರಾತ್ಮಕ ಆಲೋಚನೆಗಳತ್ತ ನಮ್ಮನ್ನು ಒಯ್ಯುತ್ತೆ ಅನ್ನುವ ಒಂದೇ ಒಂದು ಉದ್ದೇಶದಿಂದ ನಾವು ಬಾಬಾರವರಿಗೆ ಅಭಿಷೇಕ, ಹೂಗಳನ್ನು ಅರ್ಪಣೆ ಮಾಡೋದು, ಧೂಪ ದೀಪಗಳನ್ನು ಬೆಳಗಿಸೋದು, ನೈವೇದ್ಯವನ್ನು ಅರ್ಪಣೆ ಮಾಡೋದು ಮಾಡ್ತಾ ಇರ್ತೀವಲ್ವ ನಮ್ಮ. ಅದು ನಮಗೆ ಖುಷಿ ಕೊಡುತ್ತೆ ಅಂತೇಳಿ ನಾನು ಮಾಡ್ತೀನಮ್ಮ ದಿನನಿತ್ಯ ಅದನ್ನು. ಯಾವಾಗಲಾದರೂ ನಾನು ದಾರಿ ತಪ್ಪಿ ಬೀಳ್ತಾ ಇರಬೇಕಾದ್ರೆ ಒಂದು ಭರವಸೆಯ ಆಸರೆಯಾಗಿ ಬಾಬಾ ನನ್ನನ್ನು ಕೈ ಹಿಡಿದು ಎತ್ತುತ್ತಾರೆ ಎನ್ನುವ ಒಂದು ಭಾವ ನನ್ನಲ್ಲಿದೆಯಮ್ಮ. ಅದೇ ಭಕ್ತಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಎಂದಿಗೂ ನನಗೆ ಒಳ್ಳೇದು ಮಾಡು, ನನಗೆ ಅದು ಕೊಡು, ನನಗೆ ಇದು ಕೊಡು, ನಾನು ಯಾವತ್ತಿಗೂ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಮಾಡಿಲ್ಲಮ್ಮ. ನನ್ನ ಪೂಜೆಯನ್ನು ಸ್ವೀಕರಿಸು, ನಿನ್ನ ಭಕ್ತಿ ಮಾಡುವ ಯೋಗ್ಯತೆಯನ್ನು ಕರುಣಿಸು ಅಂತಲೇ ನಾನು ಯಾವಾಗಲೂ ಪ್ರಾರ್ಥನೆಯನ್ನು ಮಾಡಿದ್ದಮ್ಮ. ಬಾಬಾ ಅಂದರೆ ತುಂಬ ಇಷ್ಟ ಅಮ್ಮ. ಹಾಗಾಗಿ ನಾನು ಅವ್ರ ಸೇವೆಯನ್ನು ಮಾಡ್ತೀನಿ, ನಾಮಸ್ಮರಣೆಯನ್ನು ಮಾಡ್ತೀನಿ, ಅವರ ಪಾದಗಳಿಗೆ ನಾನು ಸಮರ್ಪಣೆಯಾಗಿದ್ದೀನಮ್ಮ. ಭಕ್ತಿ ಅಂದರೆ ಕೇವಲ ಪೂಜೆ, ವ್ರತ, ನೈವೇದ್ಯ, ಅರ್ಚನೆ ಅಲ್ಲ ಅಮ್ಮ. ಭಕ್ತಿ ಅಂದರೆ ಯಾವಾಗಲೂ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಯಾವುದೇ ಪರಿಸ್ಥಿತಿಯಲ್ಲೂ ನಾವಿದ್ರೂ ಕೂಡ ಬಾಬಾರವರನ್ನು ಮರೆಯದೆ ಸಂಪೂರ್ಣವಾಗಿ ಅವರಲ್ಲಿ ವಿಶ್ವಾಸವಿಟ್ಟು ಸ ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಳ್ಳುವ ಒಂದು ಭಾವವನ್ನು ಭಕ್ತಿ ಅಂತ ಹೇಳ್ತಾರಮ್ಮ. ಇಂತಹ ಪರಿಸ್ಥಿತಿಗಳಲ್ಲಿ ಈ ಜಗತ್ತನ್ನೇ ಮರೆತು ಎಲ್ಲ ಕಷ್ಟ, ದುಃಖ, ಸಮಸ್ಯೆಗಳನ್ನು, ಸಂತೋಷಗಳನ್ನು ಬಾಬಾರವರ ಪಾದಗಳಿಗೆ ಒಪ್ಪಿಸಿ ನಿಶ್ಚಿಂತೆಯಿಂದ ಎಲ್ಲ ನೀನೇ, ನಿನ್ನಿಂದಲೇ ಎಲ್ಲ, ಎಲ್ಲ ಕಾರಣಗಳಿಗೂ ಕರ್ತೃವೇ ನೀನಾಗಿದ್ದೀಯಾ. ನನ್ನ ಜೀವನದಲ್ಲಿ ಏನ್ ನಡೀತಾ ಇದೆಯೋ ಅದಕ್ಕೆಲ್ಲ ಒಂದು ಕಾರಣವಿದ್ದೇ ನಡೆಸ್ತಾ ಇದೀಯಾ ಬಾಬಾ. ನಾನು ನೀನು ಆಡಿಸಿದಂತೆ ಆಡುತ್ತಿರುವ ಗೊಂಬೆ ಅಷ್ಟೇ. ದುಃಖ ಕೊಟ್ಟಾಗ್ಲೂ ಅನುಭವಿಸ್ತೀನಿ, ಹಾಗೆ ಸುಖ ಸಂತೋಷ ಕೊಟ್ಟಾಗ್ಲೂ ಅದನ್ನು ಕೂಡ ಅನುಭವಿಸ್ತೀನಿ. ಯಾಕಂದ್ರೆ ಅದು ನೀನು ನನಗೆ ಕೊಡ್ತಾ ಇರೋದು. ನಿನ್ನನ್ನು ನಂಬಿದ್ದೀನಿ ಅಂದಮೇಲೆ ನೀನು ಏನೇ ಕೊಟ್ಟರು ಕೂಡ ನಾನು ಸಂತೋಷದಿಂದ ಅನುಭವಿಸ್ತೀನಿ ಬಾಬಾ. ಎಲ್ಲ ಸಮಯದಲ್ಲೂ ನಿನಗೆ ನಾನು ಕೃತಜ್ಞತನಾಗಿರ್ತೀನಿ ಬಾಬಾ ಅನ್ನುವ ಭಾವವೇ ಭಕ್ತಿ ಅಲ್ವೇನಮ್ಮ. ಆ ಭಕ್ತಿಯ ಪ್ರಾರ್ಥನೆಯ ಮೇಲೆ ನಮಗಿರುವ ವಿಶ್ವಾಸವೇ ಒಂದು ಶ್ರದ್ಧೆಯ ಶಕ್ತಿಯಾಗಿರುತ್ತಮ್ಮ ನಮ್ಮ ಆತ್ಮವಿಶ್ವಾಸದಲ್ಲಿ. ಅದು ಬಾಬಾನಲ್ಲಿ ಪೂರ್ಣವಾದ ಒಂದು ಸಮರ್ಪಣೆಯ ಭಾವವನ್ನ ಭಕ್ತಿ ಅಂತ ಹೇಳಿ ಕರೀತಾರಮ್ಮ. ನಾನು ಈ ರೀತಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅದನ್ನ ಬಿಟ್ಟು ಜೀವನದಲ್ಲಿ ಏರಿಳಿತ ಬಂದ ತಕ್ಷಣ ಬಾಬಾನ ಮೇಲೆ ನಂಬಿಕೆಯನ್ನ ಕಳೆದುಕೊಂಡ್ರೆ ಅದನ್ನ ಭಕ್ತಿ ಅನ್ನೋದಿಲ್ಲ, ಸ್ವಾರ್ಥ, ವ್ಯಾಪಾರ ಅಂತ ಹೇಳಿ ಅಂತಾರಮ್ಮ. ಅಮ್ಮ ಎಲ್ಲ ಸರಿ, ಒಂದ್ಸರಿ ಯೋಚಿಸು, ನಮ್ಗಿಷ್ಟು ರೀತಿಯ ಸಮಸ್ಯೆ ಆಗಿದೆ, ಆದರೂ ಕೂಡ ಅಪ್ಪನ ಆರೋಗ್ಯ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಾ ಇದೆ, ನೀವು ಕೂಡ ಹುಷಾರು ತಪ್ಪಿದ್ದೀರಾ, ಅದಕ್ಕೂ ಕೂಡ ಒಂದು ಕಾರಣ ಇದೆ. ನಿಮ್ಮ ಸೇವೆ ಮಾಡುವ ಭಾಗ್ಯ ನನಗೆ ಈ ಸಮಯದಲ್ಲಿ ಸಿಕ್ಕಿದೆ, ಮುಂದೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆ ಸೌಭಾಗ್ಯ ನನಗೆ ಸಿಕ್ಕಿದೆ, ಆ ಕರ್ಮವನ್ನು ನಾನು ಮಾಡ್ತಾ ಇದ್ದೀನಿ, ಅದಕ್ಕೆ ಬಾಬಾ ನನಗೆ ಈ ಅವಕಾಶವನ್ನ ಕೊಟ್ಟಿದ್ದಾರಾ ಏನೋ. ಒಂದು ವಾರಕ್ಕಾಗುವಷ್ಟು ಆಹಾರ ಪದಾರ್ಥಗಳು ನಮ್ಮ ಮನೆಯಲ್ಲಿ ಉಳಿದಿದ್ದಾವೆ. ನಾವು ಈ ಬರಗಾಲದ ಬಿಸಿಲಿಗೆ ಬೆಂದಿದ್ದೇವೆ ನಮ್ಮ, ಇಲ್ಲ ತಾನೇ? ಇಬ್ಬರಿಗೂ ಹುಷಾರಿಲ್ಲದಿದ್ರೂ ಕೂಡ ನನಗೇನೂ ಆಗಿಲ್ಲ. ಯಾಕೆ ಹೇಳು? ನಾನು ನಿಮ್ಮ ಸೇವೆ ಮಾಡಬೇಕು ಅಂತೇಳಿ ಬಾಬಾರವರ ಇಚ್ಛೆ ಆಗಿದೆ, ಅದೇ ನನ್ನ ಕರ್ಮವಾಗಿರ್ಬೇಕು ಅಲ್ವೇನಮ್ಮ?
ಕಷ್ಟಗಳಿದ್ರೂ ಊಟ ನಿದ್ದೆಗೆ ಯಾವುದೇ ರೀತಿ ಕೊರತೆ ಆಗಿಲ್ಲಲ್ಲಮ್ಮ. ಕಷ್ಟದ ಸಮಯದಲ್ಲೂ ಕೂಡ ಮುಖ್ಯವಾದ ವಸ್ತುಗಳಿಗೆ ಕೊರತೆ ಏನಾಗಿಲ್ಲ ಅಂದ್ರೆ ಖಂಡಿತ ಇದು ಚಮತ್ಕಾರ ಅಲ್ಲದೆ ಇನ್ನೇನಮ್ಮ. ನೀನು ಏನೇ ಹೇಳಿದ್ರು, ಜನ ಏನೇ ಆಡ್ಕೊಂಡ್ರು, ನಾನು ನನ್ನ ಭಕ್ತಿ, ನನ್ನ ಕರ್ತವ್ಯ, ನನ್ನ ಕರ್ಮ, ನಿಮ್ಮ ಸೇವೆ ಎಂದಿಗೂ ನಾನು ಮಾಡೋದನ್ನ ನಿಲ್ಲಿಸೋದಿಲ್ಲಮ್ಮ. ಏನಾಗುತ್ತೋ ನನಗೆ ಗೊತ್ತಿಲ್ಲ, ಆದರೆ ಈಗ ಎಲ್ಲ ಸರಿಯಾಗಿದೆಯಲ್ಲ, ಅದನ್ನು ನಾನು ನಂಬಿದ್ದೀನಿ. ನಿಮ್ಮ ನಿಮಗೆ ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನಿಮ್ಮ ಸೇವೆಯನ್ನು ಮಾಡ್ತೀನಿ, ಅದೇ ನನ್ನ ಪುಣ್ಯ ವೃದ್ಧಿ ಅನ್ಕೊಳ್ತೀನಿ. ನನಗೆ ಭಯ ಆಗ್ತಾ ಇರೋದು ನನಗೇನಾದರೂ ಆಗ್ಬಿಟ್ರೆ ನಿಮ್ಮನ್ನ ನೋಡ್ಕೊಳ್ಳೋದು ಯಾರು ಅನ್ನುವ ಭಯ ಕಾಡ್ತಾ ಇದೆ. ಅದಕ್ಕೂ ಬಾಬಾ ಒಂದು ಏನಾದರೂ ಸಿದ್ಧತೆ ಮಾಡಿರ್ತಾರೆ ಅನ್ನುವ ನಂಬಿಕೆನೂ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಬಾಬಾ ನಮ್ಮ ಜೊತೆಗಿದಾರಮ್ಮ. ಯಾರಿಗೆ ಏನೇ ಹೆಚ್ಚು ಕಡಿಮೆ ಆದ್ರೂ ಕೂಡ ಬಾಬಾರವರ ಮೇಲೆ ಪೂರ್ಣ ನಂಬಿಕೆ ಇದೆ, ಹಾಗಾಗ್ಲಿಕ್ಕೆ ಬಿಡೋದಿಲ್ಲ. ಆದ್ರೂ ಕೂಡ ಆಯ್ತು ಅಂದ್ರೂ ಕೂಡ ನಮ್ಮ ಕರ್ಮದ ಪ್ರಕಾರ ವಿಧಿ ಬರಹ ಆಗಿರತ್ತಮ್ಮ. ಹಾಗನ್ಕೊಂಡು ಅದನ್ನ ಕೂಡ ನಾನು ನನ್ನ ಜೀವನದಲ್ಲಿ ಒಪ್ಕೊಳ್ತೀನಿ. ಅದು ಬಿಟ್ಟು ಬಾಬಾ ಇಲ್ಲ ಎನ್ನುವ ಅಪನಂಬಿಕೆಯ ಭಾಷೆಯಲ್ಲಿ ಹಣೆಯ ಬರಹವನ್ನ ಬೈಯೋದಿಲ್ಲಮ್ಮ, ಚಿಂತೆ ಮಾಡಲ್ಲ, ಬಾಬಾರವರ ಚಿಂತನೆ ಮಾಡ್ತೀನಿ. ಅವರ ಮೇಲೆ ನಾನೇನಾದ್ರೂ ಅನುಮಾನ ಪಟ್ರೆ ಅವರಿಗೆ ಅದು ಅವಮಾನ ಮಾಡ್ದಂಗಾಗತ್ತಮ್ಮ. ಖಂಡಿತ ಆಹಾರ ಪದಾರ್ಥಗಳು ಮುಗೀತಾವೆ ಅಂತೇಳಿ ಚಿಂತೆ ಮಾಡಬೇಡ. ನಾನು ಯಾವ್ದಾದ್ರೂ ಒಂದು ಕೆಲಸ ಹುಡ್ಕೊಳ್ತೀನಮ್ಮ, ನೀವು ಒಪ್ಕೊಳ್ಬೇಕು, ನಾನು ಕೆಲ್ಸಕ್ಕೆ ಹೋಗ್ತೀನಮ್ಮ. ಕೂಡ ಬರಗಾಲ ಬಿದ್ದಿದೆ, ಆದ್ರೂ ಕೂಡ ಬಾಬಾರವರು ಈ ಊರಲ್ಲಿ ಮಳೆ ಆಗುವಂತೆ ಮಾಡಿದ್ದಾರೆ, ಹಂಗಾಗಿ ಆಗಿರ್ಬೋದು ಅಲ್ವೇನಮ್ಮ? ಇಷ್ಟೆಲ್ಲ ಅಡಚಣೆ ಇದ್ರೂ ಕೂಡ ನಮ್ಮ ಹತ್ತಿರ ಯಾವುದೇ ದಾರಿ ಇಲ್ಲ ಅಂದ್ರೆ ಈಗಿನ ಕ್ಷಣವನ್ನಾದ್ರೂ ನಾವು ಸಂತೋಷವಾಗಿ ಅನುಭವಿಸೋಣಮ್ಮ. ನಮ್ಮ ಹಾಗೆ ನಿಮ್ ಜೊತೆ ನಾನಿದ್ದೀನಮ್ಮ. ಅವರವರ ಇಚ್ಛೆ ಯಾರಿಗ್ ಗೊತ್ತು, ಮುಂದೆ ನಿಮ್ ಜೊತೆ ಕಾಲ ಕಳೆಯುವ ಸಮಯ ಸಿಗುತ್ತೋ ಇಲ್ವೋ. ಸಂತೋಷವೇ ನೀವಾಗಿದ್ದೀರ, ಆ ಸಂತೋಷಕ್ಕೆ ವಿಷ ಹಾಕು ಅಂತೀಯಲ್ಲಮ್ಮ, ಇದು ಸರಿನೇನಮ್ಮ? ಈಗಿನ ನನ್ನ ಪರಿಸ್ಥಿತಿ ನನಗೆ ಕೆಟ್ಟದು ಅಂತೇಳಿ ಅನಿಸ್ತಾ ಇಲ್ಲಮ್ಮ. ಇದಕ್ಕೆ ಒಂದು ಒಳ್ಳೆಯ ಬಲವಾದ ಕಾರಣ ಇದೆ ಅಂತೇಳಿ ನಾನು ನಂಬಿದ್ದೀನಮ್ಮ. ಜೊತೆಗೆ ನಿಮ್ಮ ಸೇವೆಯನ್ನ ಕೊನೆಯವರೆಗೂ ಮಾಡ್ತೀನಮ್ಮ. ಯಾವುದೇ ರೀತಿ ಅನುಮಾನ ಪಡಬೇಡ್ರಮ್ಮ, ಬಾಬಾ ಒಂದಲ್ಲ ಒಂದು ದಾರಿಯನ್ನ ತೋರಿಸ್ತಾರೆ. ಕೇಳಿಸಿಕೊಂಡ ಅವರ ತಂದೆ ತಾಯಿ, ಅಪ್ಪ ಬಾಬಾ ನಮ್ಗೇನಾದ್ರೂ ಪರವಾಗಿಲ್ಲ, ನನ್ನ ಮಗಳ ಈ ಶ್ರದ್ಧೆ ಭಕ್ತಿಗೆ ನಂಬಿಕೆಗೆ ಅವಳನ್ನ ಯಾವಾಗ್ಲೂ ಚೆನ್ನಾಗಿಟ್ಟಿರಪ್ಪ ಅಂತೇಳಿ ಮಗಳ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಒಂದು ವಾರ ಕಳೆದ್ಬಿಡುತ್ತೆ. ಇನ್ನೇನು ಆಹಾರ ಪದಾರ್ಥಗಳು ಮುಗಿತಾ ಇದ್ದಾವೆ, ಕೊನೆ ಹಂತದಲ್ಲಿದ್ದಾವೆ ಅಂದಾಗ ಮಗಳು ಕೂಡ ಒಂದು ತೀರ್ಮಾನಕ್ಕೆ ಬಂದು ಅಪ್ಪ ಅಮ್ಮನ ಒಪ್ಪಿಸಿ ಒಂದು ಕೆಲಸವನ್ನ ಹುಡ್ಕೊಂಡು ಬರ್ತೀನಿ ಅಂತೇಳಿ ಊರೊಳಗೆ ಕಾಲಿಡ್ತಾಳೆ. ಯಾಕಂದ್ರೆ ಅವಳು ಯಾವಾಗಲೂ ಊರೊಳಗೆ ಅಷ್ಟಾಗಿ ಬರ್ತಾ ಇರೋದಿಲ್ಲ. ಅವಳು ಬಾಬಾರವರ ಸೇವೆಯನ್ನ ಮಾಡ್ತಾಳೆ, ಪೂಜೆಯನ್ನ ಮಾಡ್ತಾಳೆ, ಭಜನೆಯನ್ನ ಮಾಡ್ತಾಳೆ ಅಂತೇಳಿ ಊರಿಗೆಲ್ಲ ಗೊತ್ತಿರತ್ತೆ. ಹಾಗಾಗಿ ಅವಳನ್ನ ಗುರುತಿಸಿ ಎಲ್ಲರೂ ಬರ್ತಾರೆ. ಏನಾಗಿದೆ ಅಂತೇಳಿ ಕೇಳೋಣ, ಅಪ್ಪ ಅಮ್ಮನಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿರ್ಬೋದು, ಅದಕ್ಕೆ ಈ ಹುಡುಗಿ ಈ ಕಡೆ ಹಳ್ಳಿ ಒಳಗೆ ಬರ್ತಾ ಇದ್ದಾಳೆ ಅಂತೇಳಿ ಎಲ್ಲರೂ ಹೋಗಿ ವಿಚಾರಿಸಿದಾಗ ಅವಳು ಮುಜುಗರ ನಾಚಿಕೆ ಇದ್ರೂ ಕೂಡ ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಹೇಳ್ತಾಳೆ, ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ಅವರನ್ನ ನಾನು ನೋಡ್ಕೊಳ್ತಾ ಇದ್ದೀನಿ, ಆದ್ರೆ ನಾನು ಏನಾದರೂ ಕೆಲಸ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ, ಹಾಗಾಗಿ ಏನಾದರೂ ಕೆಲಸ ಸಿಗುತ್ತಾ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿ ಆ ಹುಡುಗಿ ಹೇಳಿದಾಗ ಅಷ್ಟು ಜನರಲ್ಲಿ ಒಬ್ಬ ವ್ಯಕ್ತಿ ಕೇಳ್ತಾನೆ, ಅಡುಗೆ ಮಾಡಕ್ಕೆ ಏನಾದರೂ ಬರುತ್ತೇನಮ್ಮ ಅಂತೇಳಿ. ಹ್ಞೂ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾಳೆ ಅಂತ ಹೇಳಿ ಆ ಹುಡುಗಿ ಹೇಳಿದಾಗ, ಹಾಗಾದ್ರೆ ಒಬ್ರು ಶ್ರೀಮಂತರ ಮನೆಯಲ್ಲಿ ಮೂರು ಜನ ಇದ್ದಾರೆ, ಅಪ್ಪ ಅಮ್ಮ ಒಬ್ಬ ಮಗ ಇದ್ದಾನೆ, ಅವ್ರ ಮನೆಯಲ್ಲಿ ಅಡುಗೆಯವಳು ಕೆಲಸ ಬಿಟ್ಟು ಬೇರೆ ಊರಿಗೆ ಹೋಗ್ತಾ ಇದ್ದಾಳೆ, ಅವ್ರ ಮನೆಯಲ್ಲಿ ನಾನು ವಿಚಾರಿಸಿ ನಿನಗೊಂದು ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅವರು ಹೇಳ್ತಾರೆ. ಆಗ ಅವಳು ಮನೆಗೆ ಹೋಗ್ತಾಳೆ, ಅಪ್ಪ ಅಮ್ಮನಿಗೆ ವಿಚಾರವನ್ನ ತಿಳಿಸ್ತಾಳೆ. ಮಾರನೇ ದಿನ ಆ ವ್ಯಕ್ತಿ ಅವ್ರ ಮನೆ ಹತ್ರ ಹೋಗಿ, ಬಾರಮ್ಮ ಬಾರಮ್ಮ, ನಿನಗೊಂದು ಮನೆಯಲ್ಲಿ ಕೆಲಸ ಕೊಡ್ಸಿದ್ದೀನಿ, ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಕರ್ಕೊಂಡೋಗಿ ಈ ಹುಡುಗಿ ಬಗ್ಗೆ ಎಲ್ಲ ಹೇಳ್ತಾರೆ. ಆಗ ಆ ಶ್ರೀಮಂತ ಮನೆಯವರು ಆ ಹುಡುಗಿನ ಒಪ್ಕೊಂಡು ಚೆನ್ನಾಗಿ ಅಡುಗೆ ಮಾಡಬೇಕು, ಎಲ್ಲ ಸಾಮಾನುಗಳು ಇರ್ತವೆ ಅಂತ ಹೇಳಿ ಆ ಹುಡುಗಿಗೆ ಹೇಳ್ತಾರೆ. ಆ ಹುಡುಗಿ ಮನೆ ಒಳಗೆ ಕಾಲಿಡ್ತಿದ್ದ ಹಾಗೆ ಮನೆಯಲ್ಲಿ ತಿನ್ನಕ್ಕೆ, ಉಡಕ್ಕೆ, ಉಣ್ಣಕ್ಕೆ ಯಾವುದೇ ರೀತಿ ಕೊರತೆ ಇರೋದಿಲ್ಲ. ಆದ್ರೂ ಕೂಡ ಏನೋ ಒಂದು ರೀತಿಯ ಅಶಾಂತಿ ಆ ಮನೆಯಲ್ಲಿ ಮೂಡಿರುತ್ತೆ. ಅವಳಿಗೆ ಯಾಕೋ ಏನೋ ಒಂಥರ ಅನ್ಸುತ್ತೆ. ದೇವ್ರ ಮನೆ ಕಡೆ ನೋಡ್ತಾಳೆ, ಎಷ್ಟೋ ದಿನಗಳಿಂದ ಅವರ ಮನೆಯಲ್ಲಿ ಪೂಜೆನೇ ಮಾಡಿರೋದಿಲ್ಲ. ಬಾಬಾರವರ ವಿಗ್ರಹ ಕೂಡ ಅವ್ರ ಮನೆಯಲ್ಲಿ ಇರುತ್ತೆ. ಆ ಹುಡುಗಿ ಹೇಳ್ತಾಳೆ, ಅಮ್ಮ ನಾನು ಇವತ್ತು ಹೊಸದಾಗಿ ಬಂದಿದ್ದೀನಲ್ಲ, ಹಾಗಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಮಾಡೋದ್ರ ಮೂಲಕ ನಾನು ಅಡುಗೆನ ಶುರು ಮಾಡ್ಲಾ ಅಂತೇಳಿ ಆ ಹುಡುಗಿ ವಿನಮ್ರತೆಯಿಂದ ಕೇಳ್ತಾಳೆ. ಆ ವಿನಮ್ರತೆಯ ಭಾವಕ್ಕೆ ಮನಸೋತ ಆ ಮನೆ ಯಜಮಾನಿ ಹೇಳ್ತಾಳೆ, ಆಯ್ತಮ್ಮ ಸರಿ ಅಂತ ಹೇಳಿ ಒಪ್ಕೊಳ್ತಾರೆ. ಯಾಕಂದ್ರೆ ಆ ಹುಡುಗಿ ತುಂಬಾ ಬಾಬಾರವರ ಭಕ್ತೆ ಅಂತೇಳಿ ಊರಲ್ಲೆಲ್ಲ ಮಾತಾಡ್ಕೊಳ್ತಾ ಇರೋ ವಿಚಾರ ಈ ಯಜಮಾನಿಗೆ ಗೊತ್ತಿರತ್ತೆ. ಹಾಗಾಗಿ ಅವಳು ಕೂಡ ಒಪ್ಪಿಗೆಯನ್ನ ಕೊಡ್ತಾಳೆ. ಆ ಹುಡುಗಿ ಕೂಡ ಅದೇ ಸಂತೋಷದಿಂದ ದೇವ್ರ ಮನೆಯನ್ನೆಲ್ಲ ಮೊದಲು ಕಸ ಗುಡಿಸ್ಕೊಂಡು ಸ್ವಚ್ಛಗೊಳಿಸ್ಕೊಂಡು ದೇವರ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಚೆನ್ನಾಗಿ ಪೂಜೆಯನ್ನ ಮಾಡಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರಿಗೆ ನಮಸ್ಕಾರ ಮಾಡ್ತಾಳೆ. ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಿದ್ದ ಹಾಗೆ ಆ ಮನೆಗೆ ಆ ಮನೆಗೆ ಮತ್ತೊಮ್ಮೆ ಸಂಪತ್ತಿನ ಕಳೆ ಬಂದಂಗಾಗ್ಬಿಡತ್ತೆ. ಶಾಂತಿ, ಸುಖ, ನೆಮ್ಮದಿ ಎಲ್ಲ ಆ ಮನೆಯನ್ನ ಆವರಿಸ್ತೇನೋ, ಎಲ್ಲಿಗೋ ಹೋಗಿತ್ತೇನೋ, ಆವರಿಸ್ತೇನೋ ಅನ್ನುವ ಕಳೆ ಬಂದ್ಬಿಡತ್ತೆ. ಆ ಹಾಗೆ ಆ ದಿನ ಅವಳು ತುಂಬಾ ಒಳ್ಳೆಯ ಅಡಿಗೆಯನ್ನ ಮಾಡ್ತಾಳೆ. ಯಾಕಂದ್ರೆ ಅವ್ರ ಮನೆಯಲ್ಲಿ ಅಡಿಗೆ ಪದಾರ್ಥಗಳಿಗೆ ಯಾವುದೇ ರೀತಿ ಕೊರತೆ ಇರೋದಿಲ್ಲ. ಆ ಅಡಿಗೆಯನ್ನ ಊಟ ಮಾಡಿ ಅವರೆಲ್ಲರಿಗೂ ತುಂಬಾ ಖುಷಿ ಆಗತ್ತೆ. ಹೌದಲ್ವಾ ಸ್ನೇಹಿತರೆ? ನಿಷ್ಠೆ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಿದ ಪೂಜೆಯಲ್ಲಿ ಖಂಡಿತ ಭಗವಂತನ ಅನುಗ್ರಹ, ಆಶೀರ್ವಾದ ಇದ್ದೇ ಇರುತ್ತೆ ಅಲ್ವಾ? ಕೆಲವರು ಹೇಳ್ಬೋದು ಭಕ್ತಿ ಗಿಕ್ತಿ ಅಂತ ಹೇಳಿ ಏನಿಲ್ಲ ಅಂತ ಹೇಳಿ. ನಾವು ಮಾಡುವ ಪೂಜೆ ಇರ್ಬೋದು, ಸೇವೆ ಇರ್ಬೋದು, ನಾಮ ಜಪ ಇರ್ಬೋದು, ನಮ್ಮಲ್ಲಿರುವ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡಿ ಆ ಮನೆಗಾಗಿರ್ಬೋದು ನಮಗಾಗಿರ್ಬೋದು ಒಂದು ಧೈರ್ಯವನ್ನ, ಆತ್ಮಸ್ಥೈರ್ಯವನ್ನ ತುಂಬೋದ್ರ ಜೊತೆಗೆ ಒಂದು ಬಲವನ್ನ ತಂದ್ಕೊಡುತ್ತೆ. ಆ ಬಲವನ್ನ ಯಾರಿಂದಲೂ ತಂದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದುಡ್ಡು ಕೊಟ್ಟರು ಕೂಡ ಆ ಬಲ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಹೀಗೆ ಇವಳ ಕೈ ಅಡಿಗೆಯನ್ನ ಊಟ ಮಾಡಿದ ಮನೆಯ ಯಜಮಾನ ಆಗಿರ್ಬೋದು, ಯಜಮಾನಿ ಆಗಿರ್ಬೋದು, ಮಗ ಆಗಿರ್ಬೋದು ತುಂಬಾ ಖುಷಿ ಪಡ್ತಾರೆ. ಈ ತರ ಅಡಿಗೆಯನ್ನ ಯಾವತ್ತಿಗೂ ಕೂಡ ಊಟ ಮಾಡಿಲ್ಲ, ಅಷ್ಟೊಂದು ಕೈ ರುಚಿ ಇದೆ ನಿನ್ನ ಕೈಯಲ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಪ್ರಶಂಸೆ ಮಾಡ್ತಾರೆ. ಹಾಗೆ ಉಳಿದಿರುವ ಅಡಿಗೆಯನ್ನ ನೀನು ನಿಮ್ಮ ಅಪ್ಪ ಅಮ್ಮನಿಗೂ ಕೂಡ ತಗೊಂಡು ಹೋಗು ಅಂತ ಹೇಳಿ ಅವರು ಹೇಳ್ತಾರೆ. ಹಾಗೆ ಅವಳು ಕೂಡ ಉಳಿದ ಅಡಿಗೆಯನ್ನ ಕಟ್ಕೊಂಡು ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ಅಪ್ಪ ಅಮ್ಮನಿಗೆ ನಡೆದ ವಿಚಾರವೆಲ್ಲವನ್ನ ತಿಳಿಸ್ತಾಳೆ. ಹಾಗೆ ಊಟವನ್ನ ಬಡಿಸ್ತಾಳೆ, ಊಟ ಮಾಡಿಸ್ತಾಳೆ. ಅಮ್ಮನಿಗೆ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗತ್ತೆ, ಹಾಗೆ ದುಃಖನೂ ಕೂಡ ಆಗತ್ತೆ. ಬಾಬಾರವರನ್ನ ನೆನೆದು ಅವರಮ್ಮ ಅಲ್ಲೇ ಕಣ್ಣೀರ್ ಹಾಕ್ತಾಳೆ. ಬಾಬಾ, ನಿನ್ನ ಪರೀಕ್ಷೆಯನ್ನ ಅರ್ಥ ಮಾಡ್ಕೊಳ್ಳದೆ ಕೆಲವು ಸಮಯ ನಿನಗೆ ಬೈದ್ಬಿಟ್ಟೆ, ಪ್ರಶ್ನೆ ಮಾಡ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಏನೂ ಕಾರಣ ಇಲ್ಲದೆ ಆಗೋದಿಲ್ಲ, ಕಾರಣ ಇದ್ದೇ ಇದೆಲ್ಲ ನಡೀತಾ ಇದೆ, ಖಂಡಿತ ನಾನು ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಾಗಿದೆ ಬಾಬಾ, ಕ್ಷಮಿಸ್ಬಿಡು ಅಂತೇಳಿ ಅವರಮ್ಮ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ. ನನಗೆ ಬಂದ ಕಷ್ಟ ನೋಡಿ ನಾನು ಸ್ವಾರ್ಥಿ ಆಗ್ಬಿಟ್ಟಿದ್ದೆ, ಹಾಗಾಗಿ ನಿನ್ನನ್ನು ಅನೇಕ ರೀತಿಯ ಪ್ರಶ್ನೆಗಳನ್ನು ಮಾಡಿಬಿಟ್ಟೆ, ನಿನಗೆ ಬೈದ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತೇಳಿ ಅವಳಮ್ಮ ಪ್ರಾರ್ಥನೆಯನ್ನು ಮಾಡ್ಕೊತಾಳೆ. ಬಾಬಾರವರ ಹತ್ರ ಕ್ಷಮೆಯನ್ನು ಯಾಚಿಸ್ತಾಳೆ ಸ್ನೇಹಿತರೆ. ಅವರಪ್ಪನೂ ಕೂಡ ಮಲಗಿದ್ದ ಜಾಗದಲ್ಲಿ ಬಾಬಾರವರಿಗೆ ನಮಸ್ಕಾರವನ್ನ ಮಾಡ್ತಾರೆ. ಇಷ್ಟೆಲ್ಲ ಪರಿಸ್ಥಿತಿ ಬದಲಾವಣೆಯಾಗಿದ್ದನ್ನ ಕಂಡು ಅವರಮ್ಮ ಮಗಳಿಗೆ ಹೇಳ್ತಾಳೆ, ಹೌದಮ್ಮ, ಅವತ್ತು ನೀನು ಹೇಳಿದ್ದು ಸರಿಯಮ್ಮ, ನಾವು ಎಂತಹ ಕಷ್ಟದಲ್ಲೇ ಇದ್ರೂ ನಾವು ಆ ಕಷ್ಟ ಸಮಯದಲ್ಲಿ ಭಗವಂತನನ್ನ ಮರೆಯದೆ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ದೃಢ ವಿಶ್ವಾಸದಿಂದ ಬಂದಿರುವ ಸಮಸ್ಯೆಗಳನ್ನ ಎದುರಿಸ್ತಾ ಹೋಗುವಂಥ ಸಂದರ್ಭದಲ್ಲೇ ನಾವು ಅದನ್ನ ಮಾಡದೆ ಕಷ್ಟ ದುಃಖ ಸಮಸ್ಯೆಗಳಿಗೆ ಹೆದರಿ ಹೆದರಿ ದೇವರನ್ನ ಬಾಯಿಗೆ ಬಂದಂಗೆ ಬೈತೀವಿ, ಹಾಗೆ ನಂಬಿಕೆನೇ ಇಡೋದಿಲ್ಲ. ಸುಮ್ಮನೆ ದೇವರನ್ನ ನಿಂದಿಸ್ತೀವಿ. ನಮಗೆ ಬಂದಿರುವ ಪರಿಸ್ಥಿತಿಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವೆಲ್ಲವೂ ಕರ್ಮಗಳಿಗೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಆ ಸಮಯದಲ್ಲಿ ನಾವು ಧೈರ್ಯವನ್ನ ತಂದ್ಕೊಳ್ಳದೆ ಭಗವಂತನನ್ನ ನಿಂದಿಸ್ತಾ ಬೈತಾ ನಿನ್ನಿಂದಲೇ ಹೀಗಾಗಿದ್ದು ಅಂತೇಳಿ ಕೈ ಮಾಡಿ ತೋರಿಸ್ತೀವಿ. ಭಗವಂತನನ್ನ, ಅವನ ಶಕ್ತಿಗಳನ್ನ, ಅವನ ಇರುವಿಕೆಯನ್ನ ಅನುಮಾನಿಸ್ತೀವಿ. ಎಂತಹ ಸಂದರ್ಭದಲ್ಲಿ ನಾವು ಧೈರ್ಯವಾಗಿರ್ಬೇಕೋ ಅಂತಹ ಸಂದರ್ಭದಲ್ಲೇ ಸಮಸ್ಯೆಗಳಿಗೆ, ಕಷ್ಟಗಳಿಗೆ, ದುಃಖಗಳಿಗೆ ಹೆದರಿ ನಾವು ನಂಬಿಕೆಯನ್ನ ಕಳ್ಕೊಂಡ್ಬಿಡ್ತೀವಿ. ಕಷ್ಟ ಬಂದಾಗ ದೇವರ ಧ್ಯಾನವನ್ನ ಮಾಡಿ ಧೈರ್ಯ ತಂದ್ಕೊಳ್ಬೇಕು. ಅಂತಹ ಸಂದರ್ಭದಲ್ಲಿ ನಾವು ದೇವರನ್ನ ಮರೆತು ಎಲ್ಲ ಕಷ್ಟ ದುಃಖ ಸಮಸ್ಯೆಗಳ ಹಿಂದೆ ಒಂದು ಬಲವಾದ ಕಾರಣವಿದ್ದೇ ಇರುತ್ತದೆ. ಅದು ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನ ತರಲಿಕ್ಕೆ ಆ ಕಷ್ಟ ದುಃಖ ಸಮಸ್ಯೆಗಳು ನಮ್ಮನ್ನ ಬಂದು ಆವರಿಸಿರ್ತವೆ. ಕರ್ಮಕ್ಕನುಸಾರವಾಗಿ ನಾವು ಅವುಗಳನ್ನ ಅನುಭವಿಸ್ಬೇಕು. ಅದು ನಮಗೆ ಒಂದು ರೀತಿಯ ಪಾಠವನ್ನ ಕಲಿಸಿದ್ರೆ, ಆ ಕರ್ಮವನ್ನ ಕಳ್ಕೊಂಡ್ರೆ ಖಂಡಿತ ನಮಗೆ ಒಂದು ಒಳ್ಳೆಯ ಬದುಕು ಸಿಗುತ್ತೆ ಅನ್ನೋದಕ್ಕೆ ನೀನು ಸಾಕ್ಷಿಯಾಗಿದೆಯಮ್ಮ. ನಿನ್ನ ನಂಬಿಕೆ ಗೆಲ್ತು. ನೀನು ನಿನ್ನ ಸುಖದಲ್ಲೂ ನಿನ್ನ ಕಷ್ಟದ ಸಮಯದಲ್ಲೂ ನಿನ್ನ ಆರಾಧ್ಯ ದೈವರಾದ ಆ ಬಾಬಾರವರನ್ನ, ನಿನ್ನ ಗುರುವನ್ನ ನೀನು ಮರೆಯಲಿಲ್ಲ. ಅದಕ್ಕೋಸ್ಕರನೇ ನಿನ್ನ ಪುಣ್ಯದ ಬಲದಿಂದ ನಾವು ಈ ಪರಿಸ್ಥಿತಿಗಳಿಂದ ಇವತ್ತು ಹೊರಗೆ ಬರ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆ ದಾರಿಯನ್ನ ಬಾಬಾ ತೋರಿಸಿದ್ದಾರೆ. ಖಂಡಿತ ಎಲ್ಲ ಒಳ್ಳೇದಾಗತ್ತಮ್ಮ, ನನಗೂ ಕೂಡ ಭರವಸೆ ಬಂದಿದೆ ಅಂತೇಳಿ ಅವರಮ್ಮ ಹೇಳ್ತಾಳೆ. ಸರಿ, ಇಷ್ಟೇ ಅಲ್ಲ, ಭಗವಂತ ನೀಡಿದ ಪರೀಕ್ಷೆಗಳ ಕಷ್ಟ ದುಃಖ ಸಮಸ್ಯೆಗಳಲ್ಲಿ ನಾವು ಅವುಗಳನ್ನ ಎದುರಿಸ್ತಾ, ತಾಳ್ಮೆಯಿಂದ ಅವುಗಳನ್ನ ಸ್ವೀಕರಿಸ್ತಾ, ಒಳ್ಳೆಯ ಉದ್ದೇಶದಿಂದ ಅವನಲ್ಲಿ ಒಂದು ದೃಢವಾದ ನಂಬಿಕೆಯನ್ನು ಇಡ್ತಾ ಹೋದ್ರೆ ಅವರ ಜೀವನದಲ್ಲಿ ಮುಂದೆಲ್ಲ ಆಗೋದು ಚಮತ್ಕಾರಗಳೇ ಸ್ನೇಹಿತರೆ. ಹೀಗೆ ಆ ಹುಡುಗಿ ದಿನನಿತ್ಯ ತಮ್ಮ ಮನೆಯ ಕೆಲಸವನ್ನ ಮಾಡಿಕೊಂಡು ಬಾಬಾರವರ ಪೂಜೆಯನ್ನ ಮಾಡಿ ತಾಯಿಯ ಸೇವೆಯನ್ನ ಮಾಡ್ತಾ ಮಾಡ್ತಾ ಅವರ ಮನೆಗೂ ಕೂಡ ಹೋಗಿ ಅಡಿಗೆ ಕೆಲಸವನ್ನ ಮಾಡಿ ಅಲ್ಲೂ ಕೂಡ ಪೂಜೆಯನ್ನ ಮಾಡ್ತಾ ಈ ರೀತಿ ಅವಳು ದಿನನಿತ್ಯದ ತನ್ನ ದಿನಚರಿಯನ್ನ ಶ್ರದ್ಧೆಯಿಂದ ಮಾಡ್ತಾ ಇರ್ತಾಳೆ. ಆ ಮನೆ ಯಜಮಾನನಿಗೆ ಈ ಹುಡುಗಿಯ ನಡೆ ನುಡಿ, ಕರ್ತವ್ಯ ನಿಷ್ಠೆ, ಸೇವೆಯ ಭಾವನೆಯನ್ನ ನೋಡಿ ತುಂಬಾ ಖುಷಿಯಾಗತ್ತೆ. ಹಾಗೆ ಅವರು ಕೂಡ ಒಂದ್ಸರಿ ತಂದೆ ತಾಯಿಯ ಆರೋಗ್ಯವನ್ನ ವಿಚಾರಿಸ್ತಾರೆ. ಹಾಗೆ ಶ್ರೀಮಂತ ವ್ಯಕ್ತಿ ಇವರ ಮನೆಗೆ ಬಂದು ಹೋದ ನಂತರ ಅವರ ತಂದೆ ತಾಯಿಗೆ ಒಳ್ಳೊಳ್ಳೆ ವೈದ್ಯರ ಹತ್ರ ಚಿಕಿತ್ಸೆಯನ್ನ ಕೊಡಿಸ್ತಾರೆ. ಇದರಿಂದ ಅವರ ತಾಯಿ ಬೇಗ ಗುಣಮುಖರಾಗ್ತಾರೆ. ತಂದೆ ಕೂಡ ನಿಧಾನವಾಗಿ ಗುಣಮುಖರಾಗ್ಲಿಕ್ಕೆ ಶುರುವಾಗ್ತಾರೆ. ತಾಯಿನೇ ಈಗ ಗಂಡನ ಸೇವೆಯನ್ನ ಮಾಡ್ತಾ ಇರ್ತಾಳೆ. ಯಾಕಂದ್ರೆ ತಾಯಿ ಪೂರ್ಣ ಪ್ರಮಾಣದಲ್ಲಿ ಗುಣವಾಗಿರ್ತಾಳೆ. ಅವರ ದಯೆಯಿಂದ ಹುಡುಗಿಯ ಭಕ್ತಿ ಶ್ರದ್ಧೆಗೆ ಬಾಬಾ ಒಲ್ದು ಅವರ ತಂದೆ ತಾಯಿಯ ಆರೋಗ್ಯ ಕೆಲವೇ ದಿನಗಳಲ್ಲಿ ಸುಧಾರಣೆ ಆಗತ್ತೆ. ಹೀಗೆ ಒಂದು ದಿನ ಈ ಹುಡುಗಿ ಅಡಿಗೆ ಮಾಡಿ ತಂದೆ ತಾಯಿಗೆ ಅಡಿಗೆಯನ್ನ ತಗೊಂಡು ಹೋದ್ಮೇಲೆ ಈ ಗಂಡ ಹೆಂಡತಿ ಮಾತನಾಡ್ಕೊಳ್ತಾರೆ. ಏನ್ರಿ, ಈ ಹುಡುಗಿಯನ್ನ ನಮ್ಮ ಮನೆಗೆ ಸೊಸೆ ಮಾಡ್ಕೊಂಡ್ರೆ ಹೇಗಿರುತ್ತೆ ಅಂತ ಹೇಳಿ ನಾ ಹೆಂಡತಿ ಗಂಡನನ್ನ ಕೇಳಿದಾಗ, ನಿನಗ್ಯಾಕೆ ಈ ರೀತಿ ಆಲೋಚನೆ ಬಂತು ಅಂತ ಹೇಳಿ ಹೆಂಡತಿಯನ್ನ ಗಂಡ ಪ್ರಶ್ನೆ ಮಾಡ್ತಾನೆ. ಆಗ ಹೇಳ್ತಾಳೆ, ಇಷ್ಟು ಕಷ್ಟ ದುಃಖ ಸಮಸ್ಯೆಗಳಿದ್ರೂ ಕೂಡ ಸ್ವಲ್ಪನೂ ಧೃತಿಗೆಡದೆ ಶಾಂತತೆಯಿಂದ ತಾಳ್ಮೆಯಿಂದ ತಂದೆ ತಾಯಿಯ ಸೇವೆಯನ್ನ ನಿಷ್ಠೆಯಿಂದ ಮಾಡ್ತಾ, ಇಲ್ಲೂ ಕೂಡ ಬಂದು ಅಷ್ಟೇ ತಾಳ್ಮೆಯಿಂದ ಕೆಲಸ ಮಾಡ್ತಾ, ಎಲ್ಲವನ್ನ ಸಹನೆಯಿಂದ ಸಹಿಸ್ಕೊಳ್ತಾ ಎಷ್ಟು ಬಲವಾದ ವಿಶ್ವಾಸದೊಂದಿಗೆ ಇದ್ದಾಳಲ್ಲ.
ನೀವೇ ಯೋಚನೆ ಮಾಡ್ರಿ, ಅಷ್ಟೊಂದು ಕಷ್ಟ ದುಃಖ ಸಮಸ್ಯೆಗಳಿದ್ರೂ ಕೂಡ ಆ ಹುಡುಗಿ ಸ್ವಲ್ಪನೂ ಧೃತಿಗೆಡ್ಲಿಲ್ಲ. ಅವರ ತಂದೆ ತಾಯಿಯ ಸೇವೆಯನ್ನ ಮಾಡ್ತಾ ಕೆಲಸವನ್ನು ಮಾಡ್ತಾ ಎಷ್ಟು ಚೆನ್ನಾಗಿ ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ಈ ಊರವರೆಲ್ಲರೂ ಕೂಡ ಆ ಹುಡುಗಿ ಬಗ್ಗೆ ಒಳ್ಳೇದನ್ನೇ ಮಾತಾಡ್ತಾರೆ. ನೀವೇ ಯೋಚನೆ ಮಾಡ್ರಿ, ತಂದೆ ತಾಯಿಯನ್ನೇ ಮಕ್ಕಳ ರೂಪದಲ್ಲಿ ನೋಡ್ಕೊಳ್ತಾ ಇರುವ ಆ ಹುಡುಗಿ ಹಾಗೆ ನಾಳೆ ದಿನ ನಮ್ಗೇನಾದ್ರೂ ಆದ್ರೆ ಅವಳು ಕೂಡ ನಮ್ಮನ್ನ ಇದೇ ರೀತಿ ನೋಡ್ಕೊಳ್ತಾ. ಇಂತಹ ಗುಣವಂತೆ ಒಳ್ಳೆಯ ಹುಡುಗಿ ನಮ್ಮ ಮನೆಗೆ ಏನಾದ್ರೂ ಸೊಸೆಯಾಗಿ ಬಂದ್ರೆ ನಮ್ಮ ಮನೆಯ ಈ ಶ್ರೀಮಂತಿಕೆಯ ಮೆರುಗು ಇನ್ನೂ ಹೆಚ್ಚಾಗತ್ತೆ. ಎಲ್ಲೆಲ್ಲೋ ಹುಡುಕಿ ನಾವೆಲ್ಲೆಲ್ಲೋ ಶ್ರೀಮಂತ ಹುಡುಗಿಯನ್ನ ತರ್ಬೋದು, ಆದ್ರೆ ಇಂಥ ಹುಡುಗಿಯನ್ನ ತರ್ಲಿಕ್ಕೆ ಸಾಧ್ಯ ಇಲ್ಲ ರೀ. ಹಾಗಾಗಿ ನಮ್ಮ ಮಗನಿಗೆ ಇವಳನ್ನೇ ಮದುವೆ ಮಾಡೋಣ, ನಮ್ಮ ಸೊಸೆಯಾಗಿ ನಮ್ಮ ಮಗಳಾಗಿ ಇವಳನ್ನ ಸ್ವೀಕಾರ ಮಾಡೋಣ. ಮಗನಿಗೆ ಆಗಿರ್ಬೋದು ನಮಗೆ ಆಗಿರ್ಬೋದು, ಏನಾದರೂ ಆದ್ರೆ ಇವಳು ಇಷ್ಟೇ ಕಾಳಜಿಯಿಂದ ಪ್ರೀತಿಯಿಂದ ನಮ್ಮನ್ನ ನೋಡ್ಕೊಳ್ತಾಳೆ. ಕೇವಲ ಕಷ್ಟ ಇದೆ ಅಂತ ಹೇಳಿ ನಮ್ಮ ಮನೆಗೆ ಕೆಲ್ಸಕ್ಕೆ ಸೇರ್ಕೊಂಡ್ಲು, ಆದ್ರೆ ನಮ್ಮ ಮನೆಯನ್ನೇ ಒಂದು ಮಂದಿರವಾಗಿಸ್ಬಿಟ್ಟಿದ್ದಾಳೆ ರೀ. ಅಷ್ಟೊಂದು ಒಳ್ಳೆಯ ಗುಣ ಇದೆ. ನಮ್ಮ ಮನೆಯಲ್ಲಿ ಪೂಜೆ, ಈ ರೀತಿ ಅಡಿಗೆ ಏನ ಎಲ್ಲ ಮಾಡ್ತಾ ಇದ್ರೆ ಈ ಮನೆಯನ್ನ ಸರಿಯಾದ ಮಟ್ಟಿಗೆ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ. ಈ ಮನೆಗೆ ಅವಳು ತಕ್ಕ ಸೊಸೆಯಾಗಿ ಬಾಳ್ತಾಳೆ ರೀ. ಅದೇ ನನ್ನ ಆಸೆಯಾಗಿದೆ, ಏನ್ ಹೇಳ್ತೀರಾ ಅಂತ ಹೇಳಿ ಗಂಡನನ್ನ ವಿಚಾರ ಮಾಡ್ತಾಳೆ. ಇದು ನನ್ನ ಸ್ವಾರ್ಥ ಅನ್ಸಿದ್ರೂ ಪರವಾಗಿಲ್ಲ, ಯೋಚಿಸ್ರಿ ಅಂತ ಹೇಳಿ ಗಂಡನನ್ನ ಪ್ರಶ್ನೆ ಮಾಡ್ತಾಳೆ. ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಹುಡುಕಿದ್ರು ಅನ್ನೋ ಹಾಗೆ ಆಗ್ಬಾರ್ದು, ಸರಿ ನಾನು ನಿನ್ನ ಮಾತಿಗೆ ಒಪ್ಕೊಳ್ತೀನಿ ಅಂತ ಹೇಳಿ ಆ ಮನೆ ಯಜಮಾನ ಕೂಡ ಒಪ್ಕೊಳ್ತಾನೆ. ಅವರ ಅಪ್ಪ ಅಮ್ಮನ ಹತ್ರ ಈ ವಿಚಾರವನ್ನ ಚರ್ಚೆ ಮಾಡಿ ಅವರನ್ನ ಒಪ್ಸಿ ಈ ಹುಡುಗಿಯನ್ನ ಸೊಸೆಯಾಗಿ ಮಾಡ್ಕೊಳ್ತಾರೆ ಸ್ನೇಹಿತರೆ. ಈ ಹುಡುಗಿಯ ಜೀವನದಲ್ಲೂ ಎಷ್ಟೋ ಕಷ್ಟ ದುಃಖ ಸಮಸ್ಯೆಗಳು ಬಂದವು, ಏರಿಳಿತಗಳು ಬಂದವು. ಎಲ್ಲದಕ್ಕೂ ಒಂದು ಬಲವಾದ ಕಾರಣ ಇದ್ದೇ ಇದೆ. ನನ್ನ ಬಾಬಾ ಈ ರೀತಿ ಎಲ್ಲ ಕಷ್ಟವನ್ನ ಕೊಟ್ಟಿದ್ದಾರೆ ಅಂದ್ರೆ ಖಂಡಿತ ಎಲ್ಲದೂ ಒಳ್ಳೆಯದೇ ಆಗತ್ತೆ ಅನ್ನುವ ಅವಳ ದೃಢ ನಂಬಿಕೆ ಗೆಲ್ತು ಸ್ನೇಹಿತರೆ. ನಮ್ಮ ಜೀವನದಲ್ಲೂ ಅಷ್ಟೇ, ಜೀವನ ಅಂದಮೇಲೆ ಕಷ್ಟ ದುಃಖ ಸಮಸ್ಯೆ ಆಗಿರ್ಬೋದು, ಸುಖ ಸಂತೋಷ ಖುಷಿಯಾದ ವಿಚಾರಗಳಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಏರಿಳಿತದಲ್ಲಿ ನಮಗೆ ಸಿಗ್ತಾನೆ ಹೋಗ್ತವೆ. ಹಾಗಾಗಿ ಕಷ್ಟ ಬಂದಾಗ ಕುಗ್ಬಾರ್ದು, ಸುಖ ಬಂದಾಗ ಹಿಗ್ಬಾರ್ದು. ಸಮಾನ ಸ್ಥಿತಿಯನ್ನ ನಾವು ಅನುಸರಿಸ್ಕೊಂಡು ಹೋದಾಗ ನಮಗೆ ಕಷ್ಟಗಳು ಬಂದಾಗ, ಕಷ್ಟಗಳು ಎದುರಾದಾಗ, ಸಮಸ್ಯೆಗಳು ಎದುರಾದಾಗ ನಾವು ಯಾವುದೇ ಕಾರಣಕ್ಕೂ ಕುಸಿಯೋದಿಲ್ಲ. ಹಾಗೆ ಸಂತೋಷ ಬಂದಾಗ ಕೂಡ ನಾವು ಯಾವುದೇ ಕಾರಣಕ್ಕೂ ಹಿಗ್ಗೋದಿಲ್ಲ. ಈ ಸಮಾನ ಸ್ಥಿತಿಯನ್ನ ನಾವು ಪಡ್ಕೊಳ್ಳುವ ಯೋಗ ಯೋಗ್ಯತೆಯನ್ನ ಪಡ್ಕೊಳ್ತೀವಿ ಅಂದ್ರೆ ಅದು ಗುರು ಸೇವೆಯಿಂದ. ಹಾಗಾಗಿ ನಮ್ಮ ಮನಸ್ಥಿತಿಯನ್ನ ನಾವು ದೃಢಗೊಳಿಸ್ಬೇಕು, ಭಗವಂತನಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ಶರಣಾಗಬೇಕು. ಆಗಿ ಆ ಹುಡುಗಿಯ ಸ್ಥಿತ ಪ್ರಜ್ಞೆ ಆಗಿರ್ಬೋದು, ತಾಳ್ಮೆ ಆಗಿರ್ಬೋದು, ಅವಳಲ್ಲಿರುವ ಶ್ರದ್ಧಾ ಸಬೂರಿ ಆಗಿರ್ಬೋದು, ಹಾಗೆ ಅವಳಲ್ಲಿರುವ ದೈವ ಭಕ್ತಿ ಆಗಿರ್ಬೋದು, ಅವಳನ್ನ ರಕ್ಷಣೆ ಮಾಡ್ತು. ಅದೇ ರೀತಿ ನಮ್ಮನ್ನು ಕೂಡ ನಮ್ಮ ಸಂಸ್ಕಾರಗಳೇ ರಕ್ಷಣೆ ಮಾಡ್ತವೆ. ಅಂದ್ರೆ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೇ ನಮ್ಮ ನಮ್ಮ ರಕ್ಷಣೆಯ ಪೂರ್ಣ ಜವಾಬ್ದಾರಿಯನ್ನು ತಗೊಂಡಿರ್ತವೆ ಸ್ನೇಹಿತರೆ. ಹಾಗಾಗಿ ಬಾಬಾ ಯಾವಾಗ್ಲೂ ಹೇಳೋದು ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು ಅಂತೇಳಿ. ಯಾಕಂದ್ರೆ ನೀನೇನು ಬಯಸ್ತೀಯೋ ಅದು ನಿನಗೆ ಮರಳಿ ಹತ್ತರಷ್ಟು ಸಿಗುತ್ತೆ ಅಂತೇಳಿ ಬಾಬಾ ಅದಕ್ಕೋಸ್ಕರ ನಮ್ಗೆ ಈ ರೀತಿಯಾಗಿ ಮಾರ್ಗದರ್ಶನ ಮಾಡ್ತಾ ಇರೋದು ಸ್ನೇಹಿತರೆ. ಅವಳು ಕೂಡ ಪ್ರತಿ ಹೆಜ್ಜೆ ಇಡಬೇಕಾದ್ರೂ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನುವ ವಿಶ್ವಾಸದಿಂದ ಇಡ್ತಾ ಇರ್ತಾಳೆ. ಹಾಗೆ ಅವಳ ವಿಶ್ವಾಸದಲ್ಲಿ ಬಾಬಾ ಅವಳ ಜೊತೆ ಪ್ರತಿ ಹೆಜ್ಜೆಯನ್ನು ಇಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಅವಳು ಈ ಎಲ್ಲ ಸಮಸ್ಯೆಗಳನ್ನ ಎದುರಿಸಿ ಜೀವನದಲ್ಲಿ ಶಾಶ್ವತವಾದ ಸುಖ ನೆಮ್ಮದಿಯ ಜೀವನ ನಡೆಸಲಿಕ್ಕೆ ಸಾಧ್ಯ ಆಯಿತು ಸ್ನೇಹಿತರೆ. ನಾವು ಬಯಸಿದ್ದು ಇಲ್ಲಿ ಏನೂ ಸಿಗೋದಿಲ್ಲ ಸಿಗೋದಿಲ್ಲ. ಭಗವಂತ ನಮಗೋಸ್ಕರ ಏನ್ ಕೊಡ್ಬೇಕು ಅಂತ ನಿರ್ಧಾರ ಮಾಡಿರ್ತಾರೋ ಅದೇ ನಮ್ಗೆ ಸಿಗೋದು. ಹಾಗಾಗಿ ನಾವು ಯಾವುದೇ ರೀತಿ ಫಲದ ನಿರೀಕ್ಷೆ ಮಾಡಬಾರ್ದು, ಕರ್ಮವನ್ನಷ್ಟೇ ಮಾಡಬೇಕು ಶ್ರದ್ಧೆಯಿಂದ, ಒಳ್ಳೆಯ ಉದ್ದೇಶದಿಂದ. ಅದೇ ಫಲದ ರೂಪದಲ್ಲಿ ಆ ಭಗವಂತ ನಮಗೆ ಯಾವುದನ್ನು ಕೊಟ್ಟರೆ ಒಳ್ಳೆಯದು ಅಂತ ಹೇಳಿ ಯೋಜಿಸಿ ಯೋಚಿಸಿ ಒಳ್ಳೆಯದನ್ನೇ ಕೊಡ್ತಾರೆ. ಆ ದೃಢವಾದ ವಿಶ್ವಾಸದೊಂದಿಗೆ ನಾವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಮ್ಮ ಕೆಲಸವನ್ನು ಮಾಡ್ತಾ ಸಾಗಿದರೆ ಖಂಡಿತವಾಗಿಯೂ ನಾವು ಜೀವನದಲ್ಲಿ ನಾವು ಬಯಸಿದ್ದಕ್ಕಿಂತ ಹೆಚ್ಚೇನೆ ನಮಗೆಲ್ಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ಸುಖದ ಹಿಂದೆ ಹೋಗಿ ಆ ಸುಖ ಬೇಕು, ಈ ಸಂತೋಷ ಬೇಕು, ಅದು ಕೊಡು ಇದು ಕೊಡು ಅಂತ ಹೇಳಿ ಕೇಳೋದಕ್ಕಿಂತ ಬಾಬಾರವರನ್ನೇ ಕೇಳಿಬಿಟ್ರೆ ಬಾಬಾರವರು ನಮಗೆ ಏನು ಬೇಕು ಏನು ಬೇಡ ಅಂತೇಳಿ ತೀರ್ಮಾನ ಮಾಡಿ ನಮಗೆ ಯಾವುದು ಒಳ್ಳೆಯದೋ ಅದನ್ನೇ ಕೊಡ್ತಾರೆ ಸ್ನೇಹಿತರೆ. ಈ ನಂಬಿಕೆ ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ಅದೇ ನಿಮಗೆ ಸಿಗತ್ತೆ. ಈ ರೀತಿಯಾದ ಬಲವಾದ ವಿಶ್ವಾಸದೊಂದಿಗೆ ನೀವು ಬಾಬಾರವರಲ್ಲಿ ಶರಣಾದರೆ, ಸಮರ್ಪಣಾ ಭಾವವನ್ನು ಹೊಂದಿದ್ರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತವೆ. ಈ ಮಾ ಈ ಕಥೆಯ ಮಾಹಿತಿ ನಿಮಗೆ ಅರ್ಥವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.